ಕಾಲೇಜ್ ಡೇಸ್ ನಲ್ಲಿ ಯಾವ ತರದ ಕಲಾವಿದ? ಆನ್ಸರ್ ಮಾಡಿ ಬೇರೆಯವ್ರಿಗೆ ಕೊಟ್ಬಿಡಿ.
ನಮ್ಮಪ್ಪ ಜಾಸ್ತಿ ನನ್ನ ಕಲೆ ಜಾಸ್ತಿ ನೋಡ್ಬಿಟ್ಟು ನನ್ನ ಕೋವಿಡ್ ಕಾಲೇಜ್ಗೆ ಹಾಕ್ಲಿಲ್ಲ. ಸಿಂಗಲ್ ಯಾವ ಒಂದು ಹೆಣ್ಣು ನರಪಿಳ್ಳ ಇದು ಬರಬಾರ್ದು ಅನ್ನೋ ಕಾರಣಕ್ಕೆ ಅಂತ ಕಾಲೇಜ್ಗೆ ಹಾಕಿದ್ರು. ಸೊ ಯಾವ ಕಲೆನೂ ಯಾವ ಕಲೆನೂ ಮಾಡೋಕ್ಕಾಗಲ್ಲ, ಯಾವ ಕಲೆ ತೋರ್ಸಕ್ಕೂ ಆಗಿಲ್ಲ. ಸೊ ಅಂತ ಕಲಾವಿದ ಏನೆಲ್ಲ. ಸೊ ಒಳ್ಳೇದಾಗ್ಲಿ ಎಂಟೈರ್ ಟೀಮ್ಗೆ. ಅವ್ರ ಮಾತು ಸಿನಿಮಾ ಬಗ್ಗೆ ನೀವ್ ಹೇಳ್ಬೇಕು ಡೈರೆಕ್ಟರ್. ನಿಮ್ ಕಲೆ ಫಸ್ಟ್ ತೋರಿಸಿ, ಎಲ್ಲೆಲ್ಲಿ ಮಾಡಿದೀರಾ ನಿಮ್ ಕಲಾವಿದನಾಗಿ ಎಲ್ಲೆಲ್ಲಿ.
ಸೀನಿಯರ್ಸ್ ಇದ್ದೀರಾ ನೀವೆಲ್ಲರೂ. ಇದು ನನ್ನ ಡೆಬ್ಯೂ ಸಿನಿಮಾ. ನಾನು ಸಂಜಯ್ ಮಳ್ಳೋಳಿ ಅಂತ ಒಂದು ಪುಟ್ಟ ಗ್ರಾಮದಲ್ಲಿ ಹುಟ್ಟು, ಅಲ್ಲಿ ಶಾಂತಿ ಕಾಲೇಜ್ ಅಂತ ಮಳ್ಳೋಳಿಯಲ್ಲಿ, ಅಲ್ಲಿಂದ ಓದ್ಕೊಂಡು ಮಂಡ್ಯ ರಮೇಶ್ ಸರ್ ಒಂದು ಸರಿ ನಮ್ಮ ಕಾಲೇಜ್ಗೆ ಬಂದಿದ್ರು. ಸೊ ಅವ್ರ ಗೈಡ್ಲೈನಿಂದ ಸಿನಿಮಾ ಇಂಡಸ್ಟ್ರಿಗೆ ಎಂಟರ್ ಆದೆ. ಸೊ ಅಲ್ಲಿಂದ ಒಬ್ಬ ರೈಟ್ರಾಗಿ ಇಲ್ಲಿವರೆಗೂ ಒಂದು ಸಿನಿಮಾ ಡೆಬ್ಯೂ ಆಗಿ ಕಾಲೇಜ್ ಕಲಾವಿದ ಇವತ್ತು ಜೂನ್ ಆರನೇ ತಾರೀಕು ರಿಲೀಸ್ ಆಗ್ತಾ ಇದೆ ಸರ್. ಸರ್ ಸಿನಿಮಾ ಒಂದು college life love story. So ಒಂದು ಪ್ರಯೋಗಾತ್ಮಕ ಲವ್ ಸ್ಟೋರಿನ, ಸೊ ಒಂದು ಏನಿದು ಒಂದು ಭಾವನೆಗಳನ್ನ ಮೂಲಕ ಹೇಳುವಂಥ ಒಂದು ಕಥೆಯಾಗಿರುತ್ತೆ ಇದು. ಸೊ ಯಾವ ಥರ ಅಂತಂದರೆ ಪ್ರತಿಯೊಂದು ಪ್ರತಿಯೊಬ್ಬರು ಲೈಫಲ್ಲೂ ಒಂದು ಲವ್ ಅನ್ನೋದು ಹಾಗೆ ಆಗಿರುತ್ತೆ. ಸೊ ಆ ಒಂದು ಲವ್ ಮತ್ತೆ ಏನೋ ಒಂದು ಮಿಸ್ಟೇಕ್ ಆಗಿ ಅಥವಾ ಏನೋ ಒಂದು ಸಮಸ್ಯೆಗಳಾಗಿ, ಸೊ ಅಲ್ಲಿ ಏನೋ ಒಂದು ಸಮಸ್ಯೆಗಳಿಂದ ದೂರ ಆಗಿರ್ತಾರೆ. ಮತ್ತೆ ಅವರು ಚಿಗುರು ಹೊಡೆದು ಮತ್ತೆ ಅವರು ಸೇರ್ತಾರ ಅಥವಾ ಇಲ್ವಾ ಅನ್ನೋದೇ ನಮ್ಮ ಕಾನ್ಸೆಪ್ಟ್ ಲವ್ ಸ್ಟೋರಿ.
ಈ ತರ ಸಿನಿಮಾಗಳು.
ಹಾಂ ಸರ್. ಸರ್ ಡ್ರಗ್ಗಳಿಂದ ಅಂದರೆ ಈಗ ಡ್ರಗ್ಸ್ ಅಂತಂದ್ರೆ ಬಂದು ಬಂದು ಒಂದು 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 ಕಾಲೇಜ್ ಲೈಫ್ ಅಂತಂದ್ಮೇಲೆ ಎಲ್ಲೋ ಒಂದು ಕಡೆ ಗೊತ್ತಿಲ್ಲದೆ ಇರೋ ಥರ ಎಲ್ಲ ಕಾಲೇಜಲ್ಲೂ ಅಂತ ಹೇಳೋದಕ್ಕೆ ಹೋಗಲ್ಲ ನಾನು. ಒಂದು ಎಲ್ಲೋ ಒಂದು ಕಡೆ ಈ ಥರ ಗೊತ್ತಿಲ್ಲದೆ ಕಾಲೇಜವ್ರಿಗೂ ಕೂಡ ಗೊತ್ತಿಲ್ಲದೆ ಎಲ್ಲೋ ಒಂದು ಕಡೆ ಆಗ್ತಾ ಇರುತ್ತಲ್ಲ ಒಂದು ಡ್ರಗ್ ಅನ್ನೋದೊಂದು. ಸೊ ಅಂಥ ಸನ್ನಿವೇಶದಲ್ಲಿ ಒಬ್ಬ ಒಳ್ಳೆಯವನ್ನ ಯಾವ ರೀತಿ ಕೆಟ್ಟವನಾಗಿ ಮಾಡ್ಬೋದು ಅನ್ನೋದನ್ನ ಈ ಕಥೆ ಮೂಲಕ ಹೇಳ್ಕೊಟ್ಟಿದ್ದೀನಿ.
ಡೈರೆಕ್ಟ್ರೆ, ಈಗ ಲವ್ ಸ್ಟೋರಿ ಮೇಲೆ ಸುಮಾರು ಬೇರೆ ಆಗೋದು ಮತ್ತೆ ಒಂದಾಗೋದು ಸುಮಾರು ಬಂದ್ಬಿಟ್ಟಿದೆ.
ಹ್ಞೂ ಹ್ಞೂ ಸರ್ ಸ್ಪೆಷಲ್ ಅಂತಂದ್ರೆ ಒಂದು ಭಾವನೆಗಳ ಮೂಲಕ ಒಂದು ಒಂದು ಮನಸ್ಸಿನ ಏನು ಆಳ ಇದೆ ಅದನ್ನ ಟಚ್ ಮಾಡಕ್ ಕೊಟ್ಟಿದ್ದೀನಿ ಸರ್.
ಏನ್ ಸ್ಪೆಷಲ್ ಇದೆ?
ಇಲ್ಲ ಇಲ್ಲ ಸರ್, ಆ ಥರ ಏನು ಮಾಡಿಲ್ಲ, ಆ ಥರ ಏನು ಮಾಡಿಲ್ಲ ಸರ್. ಇಲ್ಲ
ಟೆಕ್ನಿಷಿಯನ್ಸ್ ಬಗ್ಗೆ ಹೇಳಿ, ಯಾರ್ಯಾರು ಇದ್ದಾರೆ, ಎಷ್ಟು ಸಾಂಗ್ ಇದೆ, ಏನ್ ಮಾಡಿ?
ಸರ್, ಇದು ನಮ್ಮ ಸಿನಿಮಾದಲ್ಲಿ ನಾಲ್ಕು ಸಾಂಗ್ ಇದೆ. ಒಂದು ಮೂರು ನೀವು ನೋಡಿರ್ಬೋದು, ಇನ್ನೂ ಒಂದು ಬಂದು ಒಂದು ಪ್ಯಾಥೋ ಸಾಂಗ್ ಇದೆ, ಒಂದು ಕರೆದು ಬಿಡು ನಿನ್ನ ಅಂತ ಹೇಳಿ. ಅದು ಸಿನಿಮಾ ರಿಲೀಸ್ ಆದಮೇಲೆ ಒಂದು ಫೋರ್ ಫೈವ್ ಡೇಸಲ್ಲಿ ರಿಲೀಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಮತ್ತು ನಮ್ಮ Aarav Surya ಚಿತ್ರದ ನಾಯಕನಾಗಿ ನಟಿಸಿದ್ದಾರೆ. ಮತ್ತು Chaithra Loknath ಹೀರೋಯಿನ್ ಆಗಿ ಒಬ್ಬ ಇದು ಮಾಡಿದ್ದಾರೆ, ಪಾದಾರ್ಪಣೆ ಮಾಡ್ತಾ ಇದ್ದಾರೆ ನಮ್ಮ ಸಿನಿಮಾ ಮೂಲಕ. ಸೊ ಹುಲಿ ಕಾರ್ತಿಕ್ ಸರು ಮತ್ತು ಹರಿಣಿ ಮೇಡಮು, Ramesh Bhat ಸರು ತುಂಬ ಒಂದು ಒಳ್ಳೆ ಟೀಮ್ ಸೇರಿ ಒಂದು ತಂಡ ಕಟ್ಕೊಂಡು ಒಂದು ಒಳ್ಳೆ ಸಿನಿಮಾ ಮಾಡಿದ್ದೀವಿ ಸರ್.
ಇಲ್ಲ ಸರ್, ಸೀನಿಯರ್ಸ್ ಇದ್ದೀರಾ, ನಿಮ್ಮ ಮುಂದೆ ಅದು ಅದು ಒಂದು ಹಾಗೆ ಆಗುತ್ತೆ ಸರ್ ಅದು. ಹೌದು ಸರ್, ಹೌದು ಸರ್, ಮ್ಯೂಸಿಕಲ್ ಜರ್ನಿನ ಮ್ಯೂಸಿಕಲ್ ಜರ್ನಿನ ಸಿನಿಮಾ ಸರ್. ಇದಕ್ಕಿಂತ ಮುಂಚೆ ನಾನು ಸುಮಾರು ಒಂದು ಹತ್ತು ಹದಿನೈದು ಮೂವಿಗಳಲ್ಲಿ ಅಸಿಸ್ಟೆಂಟು ರೈಟರ್ ಆಗಿ ಮತ್ತು ಅಸೋಸಿಯೇಟ್ ಡೈರೆಕ್ಟರ್ ಕೆಲಸ ಮಾಡಿದ್ದೀನಿ. ಸೊ ಹಾಗೆ ಕೆಲಸ ಮಾಡ್ಕೊತ ಬಂದಾಗ ಒಂದು ನಮ್ಮ ತರುಣ್ ಶರ್ಮಾ ಸರ್ ಸುಮ್ಮನೆ ಹಾಗೆ ಒಂದು ಕತೆನ ಏನೋ ಒಂದು ಹೇಳಿ ಅಂತ ಹೇಳಿದಾಗ ಜಸ್ಟ್ ಒಂದು ಕತೆ ನರೇಷನ್ ಕೊಟ್ಟೆ. ಸೊ ಆವಾಗ ಹುಟ್ಟಿದ್ದೆ ಇದೊಂದು college Kalavida sir. Sir producer, yes sir, yes sir.
ಅವ್ರನ್ನ ಕೇಳೋಣ ಬೇಡ, ಅವ್ರು ಹೇಳ್ತಾರೆ. ಅವ್ರು ಕೊಡಿ, ಬೇರೆ ಕೊಡಿ, ಬೇರೆ ಕೊಡಿ, ಅವ್ರು ಹೇಳ್ತಾರೆ, ಅವ್ರ ಜೊತೆ ಮಾತಾಡೋಕ್ಕಿಲ್ಲ ನಾವು.
ಅವರು ಕ್ಯಾಮ್ರಾ ಲಾಕ್ ಮಾಡ್ಬಿಟ್ಟಿರ್ತಾರೆ, ಅದಷ್ಟೇ ಹಿಡಿಯೋದು. ಆಮೇಲೆ ನಿಮ್ದು ಮುಖ ಹಿಡಿಯಲ್ಲ, ಹೊಟ್ಟೆ.
ಎಲ್ರಿಗೂ ನಮಸ್ಕಾರ ಸರ್. ಮೊದಲನೇದಾಗಿ ಇಲ್ಲಿ ವೇದಿಕೆ ಮೇಲಿರುವಂಥ ಎಲ್ಲ ಗಣ್ಯರಿಗೆ thank you so much sir, ನೀವು ಬಂದಿದ್ದಕ್ಕೆ. ಹಾಗೆ ಇಲ್ಲಿರುವಂಥ ಎಲ್ಲ ಗಣ್ಯರಿಗೆ, ಮಾಧ್ಯಮದವ್ರಿಗೆ ಎಲ್ರಿಗೂ ತುಂಬ ತುಂಬ thanks. ಹಾಗೆ ಅಲ್ಲಿ ನಮ್ಮ ಗುರುಗಳು ನಮ್ಮ ಚಾಮರಾಜ್ ಮಾಸ್ಟರ್ ಇದ್ದಾರೆ, thank you master. ನಿಮಗೂ ಎಲ್ಲ ಗಣ್ಯರಿಗೂ ತುಂಬ ತುಂಬ ಧನ್ಯವಾದಗಳು ಈ ನಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ. ಹೇಳಿ ಸರ್, ನಿಮಗೆ ಇಷ್ಟ ಆಯ್ತಾ ಸರ್ ಟ್ರೈಲರ್?
ಡೈರೆಕ್ಟ್ ಸಿನಿಮಾ ಬಗ್ಗೆ, ನಿಮ್ಮ ಕತೆ ಬಗ್ಗೆ ಬನ್ನಿ, ನಿಮ್ಮ ಪಾತ್ರದ ಬಗ್ಗೆ ಬನ್ನಿ.
ಸಾರಿ ಸಾರಿ ಸರ್, ಪಾತ್ರ ಹಾಂ ಹೇಳಿ ಸರ್.
ನಿಮ್ಮ ಪಾತ್ರದ ಬಗ್ಗೆ, ಸಿನಿಮಾ ಬಗ್ಗೆ ಮಾತಾಡಿ.
ಈ ಚಿತ್ರದಲ್ಲಿ ನನ್ನ ಪಾತ್ರ ಹೇಳಬೇಕು ಅಂದರೆ ಆರ್ಯ ಅಂತ ಸರ್. ಒಬ್ಬ ಒಳ್ಳೆಯ ಸ್ಟೂಡೆಂಟು, ಅವನಿಗೆ ಆದಂಥ ಒಂದು ಸ್ಪೆಷಲ್ ಟ್ಯಾಲೆಂಟ್ ಇರುತ್ತೆ. ಒಂದು ಒಳ್ಳೆ ಸ್ಕೆಚ್ ಆರ್ಟಿಸ್ಟ್ ಅವನು. ಕಾಲೇಜಲ್ಲಿ ಅವನದೇ ಆದಂಥ ಒಂದು ಫ್ರೆಂಡ್ಸ್ ಇರುತ್ತೆ, ಅವನದೇ ಆದಂಥ ಗ್ಯಾಂಗ್ ಇರುತ್ತೆ. ಆ್ಯಸ್ ಯೂಶುವಲ್ ನೀವೆಲ್ಲ ಕಾಲೇಜಲ್ಲಿ ನೋಡಿದಾಗೆ ಒಂದು ಗ್ಯಾಂಗ್ ಇದೆ ಅಂದರೆ ಅದಕ್ಕೊಂದು ಆಪೋಸಿಟ್ ಗ್ಯಾಂಗ್ ಇರುತ್ತೆ, ಒಂದು ಸೀನಿಯರ್ಸ್ ಜೂನಿಯರ್ಸ್ ಇದ್ರ ಮಧ್ಯೆ ಒಂದು ಜಗಳ ನಡೀತಾ ಇರುತ್ತೆ. ಸೊ ಆ ಥರದ್ದೊಂದು ಸಿಚುವೇಶನ್. ಸೊ ನನ್ನ ಪಾತ್ರದ ಬಗ್ಗೆ ಹೇಳಬೇಕು ಅಂದರೆ ಅವ್ನು ತುಂಬ ಡೀಸೆಂಟ್ ಹುಡುಗ, ಅಮ್ಮ ಅಂದರೆ ತುಂಬ ಇಷ್ಟ, ಫ್ರೆಂಡ್ಸ್ ಅಂದರೆ ತುಂಬ ಇಷ್ಟ, ಫ್ರೆಂಡ್ಶಿಪ್ ಬಗ್ಗೆ ತುಂಬ ವ್ಯಾಲ್ಯೂ ಕೊಡ್ತಾನೆ. ಸೊ ಅವ್ನ ಲೈಫಲ್ಲಿ ಅಲ್ಲಿವರೆಗೂ ಯಾವ ಹುಡುಗಿಯನ್ನು ಇಷ್ಟಪಟ್ಟಿರಲ್ಲ. ಸೊ ಸಡನ್ ಆಗಿ ಒಂದಿನ ಒಂದು ಹೊಸ ಹುಡುಗಿ ಕಾಲೇಜಲ್ಲಿ ಎಂಟರ್ ಆಗ್ತಾಳೆ. ಅದಾದಮೇಲೆ ಅವ್ನ ಲೈಫ್ ಹೇಗೆ ಚೇಂಜ್ ಆಗುತ್ತೆ, ಅಲ್ಲಿಂದ ಅವ್ನು ಯಾವ ಯಾವ ಟರ್ನ್ಸ್ ತಗೊಳ್ತಾನೆ ಅವನ ಜೀವನದಲ್ಲಿ, ಏನಾಗುತ್ತೆ ಕೊನೆಗೆ ಅವನ ಲೈಫಲ್ಲಿ ಅನ್ನೋದೇ ಈ ಕತೆ ಸಾರಾಂಶ. ಆಗಿ ನನ್ನ ಪಾತ್ರ ಅದು ಹಾಗಿದೆ.
ಈ ತರ ಕಥೆಗಳು ನೀವು ಬೇರೆ ಸಿನಿಮಾ ನೋಡಿದ್ದಂತ ಅನ್ಸಲ್ವಾ ನಿಮಗೆ?
ಅನ್ಸುತ್ತೆ ಸರ್, ಇಲ್ಲ ಅಂತ ನಾನು ಹೇಳಲ್ಲ, I'll be frank with you. But ಏನಂದ್ರೆ ಇದರಲ್ಲಿ ಒಂದು ಸ್ವಲ್ಪ ಸ್ವಲ್ಪ ವಿಭಿನ್ನವಾಗಿ ಪ್ರಯತ್ನ ಮಾಡಿದ್ದೀವಿ. ಏನಂದ್ರೆ ಇದರಲ್ಲಿ ನಿಮ್ಮ ಟ್ರೈಲರ್ಲಿ ಒಂದು ಸ್ವಲ್ಪ ಮುಚ್ಚಿಟ್ಟಿದ್ದೀವಿ. ಅಂದ್ರೆ ಮೇ ಬಿ ನಿಮಗೆ ಎಂಡಲ್ಲಿ ಪ್ರೊಟಗನಿಸ್ಟ್ ಆಂಟಗನಿಸ್ಟ್ ಅನ್ನೋ ಥರ ಕಾಣಿಸುತ್ತೆ, ಅದು ಇರ್ಬೋದು, ನೀವು ಸಿನಿಮಾ ನೋಡಿದಾಗ ಗೊತ್ತಾಗುತ್ತೆ. ಬಟ್ ಫ್ರೆಂಡ್ಶಿಪ್ ಲೈನ್ ತೋರಿಸಿಲ್ಲ. ಬಟ್ ಫ್ರೆಂಡ್ಶಿಪ್ ಅಲ್ಲಿ ಒಂದು ಸಬ್ಟೆಕ್ಸ್ಟ್, ಒಂದು ಸಬ್ ಲೈನ್ ಅಲ್ಲಿ ನಾವು ಒಂಚೂರು ಟಚ್ ಮಾಡಿದ್ವಿ ಫ್ರೆಂಡ್ಶಿಪ್ ಬಗ್ಗೆ ಈ ಸಿನಿಮಾ ಅಲ್ಲಿ. ಸೊ ಸಿನಿಮಾ ನೋಡಿದಾಗ ಖಂಡಿತ ಒಂದು ಅದೊಂದು ಹೊಸ ಲೈನ್ ಅನಿಸ್ತು ನನಗೆ ಈ ಸಿನಿಮಾ. ಆಮೇಲೆ ಸರ್ ಕೇಳಿದಾಗೆ ಇದೊಂದು ಮ್ಯೂಸಿಕಲ್ ಸಿನಿಮಾ ಅಂತ ಕೇಳಿದ್ರು. ಹಂಡ್ರೆಡ್ ಪರ್ಸೆಂಟ್ ಮ್ಯೂಸಿಕಲ್ ಸಿನಿಮಾ. ಯಾಕಂದ್ರೆ ನಮ್ಮ ಸಾಂಗ್ಸ್ ಮಾತ್ರ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿ ಕೊಟ್ಟಿದ್ದಾರೆ ನಮ್ಮ ಸೂರಜ್ ಸರ್. ಸೊ ಸಿನಿಮಾ ನಾವು ನೋಡ್ಬೇಕಾದ್ರೆ ಒಂದು ಮ್ಯೂಸಿಕಲ್ ಫೀಲ್ ಇದೆ. ಸೊ ನೋಡ್ತಾ ನೋಡ್ತಾ ಒಂಥರ. ಆಮೇಲೆ ಇನ್ನೊಂದು ಅಡ್ವಾಂಟೇಜ್ ಏನಂದ್ರೆ ನಮ್ಮ ಸಿನಿಮಾ ನೋಡಿ ಕೇಳೋ ಒಂದು ಎರಡು ತಾಸಿದೆ. ಸೊ ಕೂತ್ಕೊಂಡು ನೋಡಿದಾಗ ಎಲ್ಲೂ ಬೋರ್ ಆಗದೆ ಡೀಸೆಂಟ್ ಫಿಲ್ಮ್, ಒಂದು ಕಾಲೇಜ್ ಸ್ಟೂಡೆಂಟ್ಸ್ಗಂತೂ ಎಂಜಾಯ್ ಮಾಡುವಂಥ ಫಿಲ್ಮ್ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ಸರ್.
ಸರ್, ನಾನು ಮೊದಲು ಡೆಬ್ಯೂ ಮಾಡಿದ್ದು ಶ್ರೀಚಕ್ರಮ್ ಅಂತ ಎರಡ್ ಸಾವಿರದ ಹದಿನಾರಲ್ಲಿ ನಮ್ಮ ಗೋವಿಂದೇಗೌಡರು ನಿರ್ದೇಶನ ಮಾಡಿದ್ದು, ಅದೇ ನಮ್ಮ ಕಾಮಿಡಿ ಕಿಲಾಡಿಗಳಲ್ಲಿರೋರು. ಸೊ ಅದಾದ್ಮೇಲೆ ದೊಡ್ಡರಂಗೇಗೌಡರದ್ದು ಬಗ್ಗೆ ಒಂದು ಸಿನಿಮಾ ಮಾಡಿದೆ, ಹಳ್ಳಿ ಹಳ್ಳಿ ಸೊಗಡು ಅಂತ. ಅದು ಎರಡ್ ಸಾವಿರದ ಹದಿನೇಳು ಸೆಪ್ಟೆಂಬರ್ ರಿಲೀಸ್ ಆಯಿತು. ಅದಾದ್ಮೇಲೆ ಒಂದು ಚಿಕ್ಕ ಬ್ರೇಕ್ ತಗೊಂಡೆ ಸಿನಿಮಾಯಿಂದ. ಒಂದು ಧಾರಾವಾಹಿ ಮಾಡೋಣ ಒಂದು ವರ್ಷ ಅಂತ ಹೋಗಿ ಒಂದು ಆರು ವರ್ಷ ಆಗೋಯ್ತು. ಈ ಆರು ವರ್ಷದಲ್ಲಿ ಆರು ಧಾರಾವಾಹಿಗಳನ್ನ ಆರು ಧಾರಾವಾಹಿಗಳಲ್ಲಿ ಅಭಿನಯಿಸಿದ್ದೀನಿ. ಅದಾದ್ಮೇಲೆ ಇತ್ತೀಚೆಗೆ ಮಾಡಿದ್ದು ಜೇನುಗೂಡು ಲಾಸ್ಟ್ ನಾನು ಮಾಡಿದ್ದು. ಅದಾದ್ಮೇಲೆ ಮತ್ತೆ ವಾಪಸ್ ಇನ್ನ ಸಾಕು ಅನ್ಸಿ ನಾನು ಮತ್ತೆ ಬೆಳಿತಾರೆ ಬರೋಣ ಅಂತ ಅನ್ಕೊಂಡು ಗ್ಯಾಪ್ ತಗೊಂಡೆ ಒಂದು ವರ್ಷ. ಆ ಟೈಮಲ್ಲೇ ನನಗೆ ಸಿನಿಮಾ ಸಿಕ್ತು. ಅದು ನಮ್ಮ ಗೋವಿಂದಗೌಡರ ಕಡೆಯಿಂದಾನೆ, ಜಿ ಜಿ ಸರ್ ಇಂದ. ಒಂದಿನ ಈ ತರ ಒಂದು ಸಿನಿಮಾಗೆ ಹೀರೋ ಹುಡುಕ್ತಾ ಇದಾರೆ, ಆರಾಮ್ ನೀವು ಯಾಕೆ ಹೋಗಿ ಒಂದ್ಸರಿ ಭೇಟಿಯಾಗಿ ಬರಬಾರ್ದು ಅಂತ. ಆ ತರ ಜರ್ನಿ ವಾಪಸ್ ಶುರುವಾಗಿ ಮತ್ತೆ ವಾಪಸ್ ಚಿತ್ರರಂಗಕ್ಕೆ ಬರೋಕ್ಕಾಗುತ್ತೆ. ಸರ್, ಪರ್ಫಾರ್ಮೆನ್ಸ್ ಅಂತೂ ತುಂಬಾ ಚೆನ್ನಾಗಿ ಸ್ಕೋಪ್ ಸಿಕ್ಕಿದೆ ಸರ್. ಆಕ್ಚುಲಿ ಹೇಳ್ಬೇಕಂದ್ರೆ ಆಕ್ಚುಲಿ ಇಂಟ್ರಡಕ್ಷನ್ ಸಾಂಗ್ ಅದೆಲ್ಲ ನಮ್ಗೆ ಐಡಿಯಾನೇ ಇರಲಿಲ್ಲ. ಬಟ್ ನಮ್ಮ ಡೈರೆಕ್ಟರ್ ಬಗ್ಗೆ, ನಮ್ಮ ಡೈರೆಕ್ಟರ್ ಸರ್ ತುಂಬಾ ಆಸೆ ಇತ್ತು, ನಮ್ಮ ಹೀರೋನ ಹೀಗೆ ತೋರಿಸ್ಬೇಕು, ಕಾಲೇಜಲ್ಲಿ ಈ ತರ ಒಂಥರ ಸ್ಟೈಲಿಶ್ ಆಗಿ ತೋರಿಸ್ಬೇಕು, ಚೆನ್ನಾಗಿ ತೋರಿಸ್ಬೇಕು. ಆಮೇಲೆ ಪರ್ಫಾರ್ಮೆನ್ಸ್ ಸ್ಕೋಪ್ ಇದೆ. ಪ್ರೀ ಕ್ಲೈಮ್ಯಾಕ್ಸ್ ಅಲ್ಲಿ ನೀವು ಸಿನಿಮಾ ನೋಡಿದಾಗ ಪ್ರೀ ಕ್ಲೈಮ್ಯಾಕ್ಸ್ ತುಂಬಾ ಚೆನ್ನಾಗಿದೆ. ಒಂದು ಕಾನ್ವರ್ಸೇಷನ್ ಅಂದ್ರೆ ಒಂದು ನಾಲ್ಕು ವರ್ಷ ಕತೆ ಹೇಳ್ಬೋದು ಸರ್, ಒಂದು ಎಷ್ಟೋ ವರ್ಷ ಆದ್ಮೇಲೆ ಹೀರೋನ ಭೇಟಿ ಆದಾಗ ಅದೊಂದು ಏನಿದೆ ಅಲ್ಲ ಸನ್ನಿವೇಶ ತುಂಬಾ ಚೆನ್ನಾಗಿ ಹೋಗಿತ್ತು. ಅಲ್ಲೆಲ್ಲೋ ಆ ಕೆಲವು ಸೀನ್ಸ್ ನನಗೆ ಪರ್ಫಾರ್ಮೆನ್ಸ್ಗೆ ಹೆಲ್ಪ್ ಆಗಿತ್ತು ಅಂತ ಅನ್ಸುತ್ತೆ. ನಮ್ಮ ಕಾಲೇಜ್ ನನ್ನ ಕಾಲೇಜ್ ಲೈಫಲ್ಲಿ ಹೇಳ್ಬೇಕಂದ್ರೆ ಸರ್, ತುಂಬ ತುಂಬಾ ನಾಟಿನಲ್ಲ, ತುಂಬಾ ಡೀಸೆಂಟ್ ಅಲ್ಲ ಸರ್, ಮಿಡ್ ರೇಂಜ್ ಓಕೆ, ಅವ್ನ ಆವ್ರೇಜ್ ಸ್ಟೂಡೆಂಟ್ ಸರ್.
ಇತ್ತೀಚೆಗೆ ಥಿಯೇಟರ್ ಜನ ಬರಲ್ಲ, ಟಿವಿ ಮುಂದೆ ಕೂರ್ತಾರೆ ಅಂತ.
Hundred percent
ನಿಮಗೆ ಟಿವಿ ಮುಂದೆ ತುಂಬಾ ಜನ ಫ್ಯಾಮಿಲಿ ಆಡಿಯನ್ಸ್ ಇದ್ದಾರೆ, ಅವ್ರನ್ನ ಥಿಯೇಟರ್ ಕರ್ಕೊಂಡ್ಬರ್ತಾರೆ ಅಂತ.
ಹೌದು ಸರ್. ಅದು ಆಕ್ಚುಲಿ ತುಂಬಾ ಚಾಲೆಂಜಿಂಗ್ ಸರ್. ನಾನು ನಿಮ್ಮ ಹತ್ರ ಫ್ರಾಂಕ್ ಆಗಿರ್ತೀನಿ, ಯಾಕಂದ್ರೆ ನೀವು ಹೇಳ್ದಾಗೆ ಅದು ನಿಜ. ಯಾಕಂದ್ರೆ ಟಿವಿ ಆಡಿಯನ್ಸ್ ಥಿಯೇಟರ್ಗೆ ಬರ್ತಾರೋ ಇಲ್ಲೋ ಗೊತ್ತಿಲ್ಲ, ಬಟ್ ಥಿಯೇಟರ್ ಆಡಿಯನ್ಸ್ ಸಿನಿಮಾ ಟಿವಿಯಲ್ಲಿ ನೋಡ್ಬೋದು ಸೀರಿಯಲ್ಸ್ನ. ಅದೇ ಚಾಲೆಂಜ್ ಸರ್. ಆ ಚಾಲೆಂಜ್ನ ನಾವು ಹೇಗೆ ಗೆಲ್ತೀವಿ ಅನ್ನೋದೇ ನಮ್ಮ ತಂಡದ ಮೇಲೆ, ಇಡೀ ತಂಡದ ಮೇಲಿದೆ. ಹೋಪ್ಫುಲಿ ನಾವು ಅದನ್ನ ಯಶಸ್ವಿಯಾಗಿ ಗಳಿಸ್ತೀವಿ ಅಂತ ಅನ್ಕೊಂಡಿದ್ದೀನಿ.
ಸೀರಿಯಲ್ ನಡೀತಾ ಇದೆಯಾ ಸರ್ ನಿಮ್ಮದು?
ಈಗ ರೀಸೆಂಟಾಗಿ ಶಾಂತಿ ನಿವಾಸಲ್ಲಿ ಮಾಡ್ತಾ ಇದ್ದೀನಿ ಸರ್, ಒಂದು ಗೆಸ್ಟ್ ರೋಲ್ ಮಾಡ್ತಾ ಇದ್ದೀನಿ. ಉದಯ ಟಿವಿಯಲ್ಲಿ ಬರ್ತಾ ಇದೆ ಶಾಂತಿ ನಿವಾಸ ಎಂಟೂವರೆಗೆ ಈಗ.
ಅಲ್ಲಿ ಸೀರಿಯಲ್ ಮುಖಾಂತರ ಏನಾದ್ರು ಪ್ರಮೋಷನ್ ಮಾಡ್ಕೊಂಡು ಈ ಸಿನಿಮಾ ರಿಲೀಸ್ ಆಗ್ತಿರೋದು?
ಅಂದ್ರೆ ನನ್ನ ಸೀರಿಯಲ್ ತಂಡದವರು, ಸೀರಿಯಲ್ ಕಲಾವಿದರಾಗಲಿ, ಡೈರೆಕ್ಟರ್ಗಳಾಗಲಿ, ಅವರೆಲ್ಲ ಬೈಟ್ಸ್ ಕೊಡೋದಾಗ್ಲಿ, ನನ್ನ ಕ ನನ್ನ ನನ್ನ ಸಿನಿಮಾ ಜರ್ನಿಗೆ ಸಪೋರ್ಟ್ ಮಾಡೋದಾಗ್ಲಿ ಎಲ್ಲ ಮಾಡಿದ್ದಾರೆ. ಸೊ ಅವ್ರ ಕಡೆಯಿಂದ ಏನಾಗ್ತಿದೆಯೋ ಆ ಪ್ರಯತ್ನ ನಾನು ಮಾಡ್ತಾ ಇದ್ದೀನಿ ಸರ್. ಹಾಂ ಸರ್, ಅದೇ ಈಗ ಅದೇ ಪ್ಲಾನಲ್ಲಿ ಇದ್ದೀವಿ. ಈಗ ಇವತ್ತು ನಿನ್ನೆ ಅಲ್ಲ, ಇಪ್ಪತ್ತೆರಡು ನಿನ್ನೆ ಅಲ್ಲ, ನಿನ್ನೆಯಿಂದ ಶುರು ಆಗಿದೆ ಸರ್. ಅಂದರೆ ಇಡೀ ಎಂಟೈರ್ ಕರ್ನಾಟಕದಲ್ಲಿರೋ ಕಾಲೇಜ್ಗಳಿಗೆ ಒಂದು ಟ್ಯಾಬ್ಲೆಟ್ ಗಾಡಿ ಮಾಡಿದ್ದೀವಿ, ವಿತ್ ಟ್ರೈಲರ್ ತೋರಿಸ್ಕೊಂಡು ಎಲ್ಲ ಕಾಲೇಜ್ಗಳಿಗೆ ಹೋಗೋಣ ಅಂತ. ನಾವು ನಾಳೆಯಿಂದ ಹೋಗ್ತಾ ಇದ್ದೀವಿ. ಈ ಪ್ರಶ್ನೆ ನೀವು ಅವ್ರಿಗೆ ಕೇಳಬೇಕು, ಬಟ್ ಆದ್ರೆ ಶೂಟಿಂಗ್ ಅಲ್ಲಿದ್ದಾರೆ, ಹಾಗಾಗಿ ಅವ್ರು ಬರೋಕ್ಕಾಗಿಲ್ಲ. ಆ ಹೈದರಾಬಾದಲ್ಲಿ ಸರ್.
ರಿಲೀಸ್ ಇನ್ನೊಂದು ವಾರ ಇದೆ, ಪ್ರಚಾರಕ್ಕೆ ಬರಲ್ವಾ?
ಅದು ನೀವು ನಮ್ಮ ಪ್ರೊಡ್ಯೂಸರ್ ಸರ್ಗೆ ಆಮೇಲೆ ನಿರ್ದೇಶಕರಿಗೆ ಕೇಳಬೇಕು ಸರ್, ಅದ್ರ ಮಾಹಿತಿ ನನಗಿಲ್ಲ, ಕ್ಷಮಿಸಿ.
ಎಲ್ರಿಗೂ ನಮಸ್ಕಾರ. ಇಲ್ಲಿ ಬಂದಿರೋ media, print media, social media ಎಲ್ರಿಗೂ welcome.
ಆಮೇಲೆ ಸರ್ ಮೇಲ್ಕಿಂತ ಫೈವ್ ಆಗ್ಬಿಟ್ಟಿದೆ
ಇಲ್ಲ ಇಲ್ಲ ಸರ್, ಇದು ಮುಂಚಿಂದನೇ ಇದೇ ಗೆಟಪ್ ಇದೆ.
ಯಾಕೆ ಸಿನಿಮಾದಲ್ಲಿ ಮುಖ ಎಲ್ಲ
ಇಲ್ಲ, ಆ ಥರ ಆ ಥರದ್ದು ಏನಿಲ್ಲ, ಸ್ಟಾರ್ಟಿಂಗಿಂದನೂ ಹಿಂಗೆ ಇದ್ದೀನಿ.
ಸರ್, ಕ್ಯಾರೆಕ್ಟರ್ ಮಾಡಬೇಕು ಅಂತ ಏನಾದ್ರು ಉದ್ದೇಶ
ಇಲ್ಲ, ಆ ಥರ ಉದ್ದೇಶ ಏನಿರಲಿಲ್ಲ. ನಮ್ಮ ಡೈರೆಕ್ಟರ್ ಸರ್ ಕಥೆನ ಹೇಳ್ತಾ ಹೇಳ್ತಾ ಅವ್ರಿಗೆ ಒಂದು ರಾ, ಆಮೇಲೆ ಈ ಮೂವಿಗೆ ಒಂದು ವಿಲನ್ ಬೇಕಾಯಿತು. ಅದನ್ನ ಹುಡುಕ್ತಾ ಟೈಮಲ್ಲಿ ಅವ್ರು ನನಗೆ ಫೋರ್ಸ್ ಮಾಡಿದ್ರು, ಸರ್ ನೀವು ಯಾಕೆ ಮಾಡೋಕ್ಕಾಗಲ್ಲ ಅಂತ. ನಾನಂದೆ ನಾನು ಪ್ರೊಫೆಷ್ನಲ್ ಅಲ್ಲ, ಬಟ್ ಅವ್ರು ಹೇಳಿದ್ರು ಮಾಡೋಣ ಸರ್, ಸ್ವಲ್ಪ ಟ್ರೈ ಮಾಡೋಣ ಅಂತ ಹೇಳಿ negative role, main villain role ಮಾಡಿದ್ದೀನಿ.
ಸಾಮಾನ್ಯ ದುಡ್ಡು ಹಾಕ್ದವ್ರು ಹೀರೋ ಆಗ್ಬಿಡ್ತಾರೆ, ನೀವು ವಿಲನ್.
ಇಲ್ಲ, ನಾನು ಸ್ಟಾರ್ಟಿಂಗಿಂದನೂ ಅಷ್ಟೇ ಸರ್. ಈ ಲುಕ್ಕಿಗೆ ನೀವು ಕೇಳ್ತಿದ್ರ, ಈ ಲುಕ್ಕಿಗೆ ನನಗೆ ಹೀರೋ ಆಗೋಕೆ ಇಷ್ಟ ಇಲ್ಲ ಸರ್. ಹೊಸಬ್ರು ಬಹಳ ಜನ ಇದ್ದಾರೆ ಸರ್ ಕಾಯ್ಕೊಂಡು ಹೀರೋ ಆಗೋಕೆ, ಅವ್ರಿಗೆ ಅವಕಾಶ ಕೊಡೋಣ.
ಈ ಸಿನಿಮಾ ಮಾಡ್ಬೇಕು ಅನ್ಸಿದ್ಯಾ ಯಾಕೆ ಸರ್ ತಮಗೆ?
ಒಂದು ಪ್ಯಾಷನ್ ಇತ್ತು ಸರ್ ಸ್ಟಾರ್ಟಿಂಗ್.
ನೀವು ಹೀರೋ ಆಗಿದ್ರೆ ಫಿಲಮ್ ವಿಲನ್ ಆಗ್ಬಿಡ್ತಾ ಇದ್ರು.
ಅದೇನೋ ನೆಕ್ಸ್ಟು ನಿಮ್ಮ ಮುಖಾಂತರ ಒಳ್ಳೇದೇ ಆಗಲಿ, ಆ ಥರ ಚಾನ್ಸ್ ಇದ್ದಾಗ ಮಾಡೋಣ sir.
ಯಾರು ಸರ್ ಡಿಸ್ಟ್ರಿಬ್ಯೂಟರ್ ಈ cinema?
Shalini arts, Jack Manju sir.
ಈ ಥಿಯೇಟರ್ ಸೆಟಪ್ಸ್ ಎಲ್ಲ ಸ್ವಲ್ಪ ನೋಡ್ಕೋಬೇಕು, ಯಾಕಂದ್ರೆ ಈಗೆಲ್ಲ ಓಕೆ, ರಿಲೀಸ್ ಟೈಮ್ಗೆ ಅದ್ರ ಬಾಧೆ ನಿಮಗೆ ಗೊತ್ತಾಗೋದು. ನೀವೇ ನಿರ್ದೇಶಕರು ಕಷ್ಟಪಡ್ತೀರಿ. ಆ ಥಿಯೇಟರ್ ಸೆಟಪ್ಗೆಲ್ಲ ಪ್ಲಾನ್ ಎಲ್ಲ ಇದೆಯಾ ಏನಾದ್ರು?
ಎಲ್ಲ ಎಲ್ಲ ಪ್ಲ್ಯಾನ್ ಔಟ್ ಆಗಿದೆ ಸರ್.
ಎಷ್ಟು ಥಿಯೇಟರ್ ಅಂತ ಏನಾದ್ರು ಹೇಳಿದಾರ ಬರ್ತೀನಿ ಇಷ್ಟು?
ಇಲ್ಲ, ಸದ್ಯಕ್ಕೇನು ಹೇಳಲಿಲ್ಲ ಸರ್. ಅರೌಂಡು ಒಂದು ತರ್ಟಿ ಫೈವ್ ಥಿಯೇಟರ್ಸ್ಗೆ ಸ್ಟ್ಯಾಂಡೀಸ್ಗಳೆಲ್ಲ ಹಾಕಿದ್ನಿ. ಪ್ರಶಾಂತ್ ಅವರು ಬಂದಿದ್ದಾರೆ, ಡಿಸ್ಟ್ರಿಬ್ಯೂಟ್ರು.
ಆಕ್ಟಿಂಗ್ ಕಂಟಿನ್ಯೂ ಮಾಡ್ತೀರಾ ಅಥವಾ ಇದೊಂದೇ ಸಿನಿಮಾ?
ನೋಡೋಣ ಸರ್, ಸ್ಟಾರ್ಟಿಂಗ್ ಇವಾಗ ತಾನೇ ಹೆಜ್ಜೆ ಹಾಕಿದ್ನಿ. ಎಲ್ಲ ಮೇನ್ ಪಬ್ಲಿಕ್ಕಿಂತ ನೀವು ರೀಚ್ ಮಾಡ್ತೀರಾ, ಅದಾದ್ಮೇಲೆ ಪಬ್ಲಿಕ್ ಏನು ಪ್ರೀತಿ ಕೊಡ್ತಾರೆ ಅದ್ರ ಮೇಲೆ ಡಿಪೆಂಡ್ ಸರ್. ಅಂಥದ್ದು ಏನೋ ಚಾನ್ಸ್ ಸಿಕ್ಕಿದಾಗ ನಂದೇ ಪ್ರೊಡಕ್ಷನ್ ಅಲ್ಲಿ ಮಾಡ್ತೀನಿ, ಇಲ್ಲ ಇನ್ನೊಬ್ರು ಏನೋ ಅವಕಾಶ ಕೊಟ್ಟರೆ ಮಾಡ್ತೀನಿ ಸರ್. ಅಲ್ಲ, ನಾನು ವಿಲನ್ ಆಗ್ತೀನಿ ಸರ್, ಹೀರೋ ಆಗೋಕೆ ಇಷ್ಟನೇ ಇಲ್ಲ ಸರ್. ಅವ್ರ ಕೋಟೆ ಕೊಟ್ಕೊಂಡಿದ್ದಾರೆ.
ಸರ್, ಏನ್
ನನ್ನ ಹೆಸರು, ನಂದು ಐರನ್ ಅಂಡ್ ಸ್ಟೀಲ್ ಬಿಸ್ನೆಸ್ ಇದೆ ಪೀಣ್ಯ ಇಂಡಸ್ಟ್ರಿಯಲ್ ಅಲ್ಲಿ. ಅಲಾಯ್ ಸ್ಟೀಲ್ ಬಿಸ್ನೆಸ್ ಮಾಡ್ತೀನಿ.
ಸಿನಿಮಾ ಹೀರೋ ಬರೆಯೋ ಕಾರ್ಡೆಲ್ಲ ಇವರೇ ಕೊಟ್ಟಿದ್ರು.
ಆ ಥರ ಏನಿಲ್ಲ sir.
Iron producer.
Thank you, thank you sir.
L thank you thank you sir, thank you. ಎಲ್ರಿಗೂ ನಮಸ್ತೆ. ಆ, ನನ್ನ ಹೆಸರು ಸೂರ್ಯ ಜೋಯಿಸ್ ಅಂತ. ಇದೊಂದು ನನ್ನ ಲೆಕ್ಕದ ಪ್ರಕಾರ ಒಂದು ಹನ್ನೆರಡನೇದು ಹದಿಮೂರನೇ ಸಿನಿಮಾ ಇರಬೇಕು. ಸೊ ಈ ಹಿಂದೆ ರಾಘು, ಬಿಚ್ಚುಗತ್ತಿ ಈ ತರದ ಒಂದಷ್ಟು ಸಿನಿಮಾಗಳು ಮಾಡಿದ್ದೆ. ನನ್ಗೆ ಮಧ್ಯದಲ್ಲಿ ಒಂದು ಲಿರಿಸಿಸ್ಟ್ ಆಗಿ ಯಾವ್ದೋ ಬೇರೆ ವಿಷಯಕ್ಕೆ ಯಾವ್ದೋ ಮೀಟಿಂಗ್ ಹೋದಾಗ ನನಗೆ ಸಂಜು ಅವರು ಪರಿಚಯ ಆಗಿದೆ. ಆಕ್ಚುಲಿ ಅವ್ರ ಇಂಡಸ್ಟ್ರಿಗೆ ಡೈರೆಕ್ಟರ್ ಆಗಕ್ ಮುಂಚೆ ಅವರು ಲಿರಿಸಿಸ್ಟ್, ಆಕ್ಚುಲಿ ಬೇಸಿಕ್ಲಿ ರೈಟರ್ ಆಗಿ ಕೂಡ ಸ್ಕ್ರೀನ್ ಪ್ಲೇಗಾಗಿ ಇದಕ್ಕೆ ಎಲ್ಲದಕ್ಕೂ ಕೂಡ ಅವರು ಕೆಲಸ ಮಾಡಿದ್ದಾರೆ. ತುಂಬಾ ಸಿನಿಮಾಗಳಿಗೆ ಕೆಲಸ ಮಾಡಿದ್ದಾರೆ, ಒಳ್ಳೊಳ್ಳೆ ಸಿನಿಮಾಗಳಿಗೆ. ಸೊ ಈ ವಿಷಯ ನನಗೆ ಈ ತರದೊಂದು ಮಾಡ್ತಾ ಇದೀವಿ ಅಂತ ಹೇಳಿದಾಗ ನಾನು ಅಷ್ಟು ಸೀರಿಯಸ್ ಆಗಿ ದೇವರೊಳಗೆ ತಗೊಂಡಿರ್ಲಿಲ್ಲ. ಸಡನ್ ಆಗಿ ಒಂದ್ ದಿವಸ ಫೋನ್ ಮಾಡಿ ಕರೆದು ಅಡ್ವಾನ್ಸ್ ಮಾಡಿಸಿ ಹಿಂಗೆ ಕತೆನೂ ಹೇಳೋದಲ್ಲ, ಹಂಗೆ ಒಂದ್ ಸತಿ ಕಳಿಸ್ಬಿಟ್ರು. ಆಮೇಲೆ ಒಂದ್ಸತಿ ಏನ್ ಹಾಡ್ ಏನ್ ಕಂಪೋಸ್ ಮಾಡ್ಬೇಕು, ಏನ್ ಕೂತ್ಕೊಂಡು ಮಾಡೋಣ ಅಂದ್ರೆ ಏನು ಕತೆ ಹೇಳಲಿಲ್ಲ. ಹಂಗೆ ನಿಮ್ಮ ಒಂದ್ ಈ ತರದ ಒಂದು ಲವ್ ಸಾಂಗ್ ಹಿಂಗೆ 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 ಅಂತ ಒಂದಷ್ಟು ಹೇಳಿ ಅದನ್ನ ಹಂಗೆ ಮಾಡ್ಸಿದ್ರು. ಬಟ್ ಆದ್ರೆ ಅವ್ರಿಗೆ ಒಂದು ಏನ್ ಹೇಳ್ತೀರ, ಅದೊಂದು ಇಂಟ್ಯೂಷನ್ ತುಂಬಾ ಚೆನ್ನಾಗಿದೆ. ಆ ಈ ಹಾಡುಗಳು ನೀವು ಕೇಳ್ತಾ ಇದೀರಾ ಅಂದ್ರೆ ಅದಕ್ಕೆ ನಾನು ಕಂಪ್ಲೀಟ್ ಕ್ರೆಡಿಟ್ಸ್ ಅವ್ರಿಗೆ ಕೊಡ್ಬೇಕು. ತುಂಬಾ ಚೆನ್ನಾಗಿ ನನ್ನಿಂದ ಕೆಲಸ ತಗೊಂಡಿದ್ದಾರೆ ಅಂತ ಹೇಳ್ಬೇಕು ಆಕ್ಚುಲಿ. ಸೊ ಒಂದು ಲಿರಿಕ್ಸ್ ಗೆ ಎಷ್ಟು ಇಂಪಾರ್ಟೆನ್ಸ್ ಕೊಡ್ಬೇಕು, ಎಷ್ಟು ಟ್ಯೂನಿಗೆ ಎಷ್ಟು ಇಂಪಾರ್ಟೆನ್ಸ್ ಕೊಡ್ಬೇಕು, ಹಾಗೆ ಬ್ಯಾಕ್ ಗ್ರೌಂಡ್ ಸ್ಕೋರಿಗೆ ಬಂದ್ರೆ ಎಷ್ಟು ಅದಕ್ಕೆ ನಾನು ಸೀನ್ಸ್ ಗಳಿಗೆ ಇಂಪಾರ್ಟೆನ್ಸ್ ಹೆಂಗೆ ಎಲ್ಲಿ ಸೈಲೆನ್ಸ್ ಮಾಡ್ಬೇಕು, ಎಲ್ಲಿ ಜಾಸ್ತಿ ಇದ್ ಮಾಡ್ಬೇಕು, ತುಂಬಾ ಒಂದಷ್ಟು ಸುಮಾರು ವಿಷಯಗಳು ಆಕ್ಚುಲಿ ನಾನು ತುಂಬಾ ಕಲಿತೆ ಆಕ್ಚುಲಿ ಇದ್ರಲ್ಲಿ. ಆ ಇನ್ನೊಂದು ನೀವು ಕೇಳಿದ್ರಿ ಈ ಸಿನಿಮಾ ಅಲ್ಲಿ ಸ್ಪೆಷಲ್ ಏನು ಅಂತ, ಕಾಮಿಡಿ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ ನಮ್ಮ ಸಿನಿಮಾಲ್. ಆಕ್ಚುಲಿ ಹೇಳ್ಬೇಕು ಅಂದ್ರೆ ಹುಲಿ ಕಾರ್ತಿಕ್ ಅವ್ರದ್ದು ಹಾಗೆ ನಮ್ಮ ಆರವ್ ಅವ್ರದ್ದು ತುಂಬಾನೇ ಚೆನ್ನಾಗಿದೆ. ಜೊತೆಗೆ ಡೈಲಾಗ್ಸ್ ಗಳು ತುಂಬಾನೇ ಚೆನ್ನಾಗಿ ಬರ್ದಿದ್ದಾರೆ ಆಕ್ಚುಲಿ ನಮ್ಮ ಸಂಜು ಅವರು. ಹಾಗೆ ಇದು ಒಂದು ಜರ್ನಿಗೆ ರಿಲೇಟೆಡ್ ಆಗಿರುವಂತ ಒಂದು ಸಬ್ಜೆಕ್ಟ್ ಆಗಿರೋದ್ರಿಂದ ಸುಮಾರು ಒಂದಷ್ಟು ತುಂಬಾ ಒಳ್ಳೊಳ್ಳೆ ವಿಷಯಗಳನ್ನ ತುಂಬಾ ಚೆನ್ನಾಗಿ ಹೆಣೆದಿದ್ದಾರೆ ನಮ್ಮ ಸ್ಟೋರಿಲಿ ಅಂತ ಹೇಳಿ ಹೇಳಕ್ ಇಷ್ಟಪಡ್ತೀನಿ. ಜೊತೆಗೆ ಹಾಡ್ ಬಗ್ಗೆ ಹೇಳ್ಬೇಕು ಅಂದ್ರೆ ನಾಲ್ಕು ಹಾಡಿದೆ. ಸೊ ಅದರಲ್ಲಿ ಎರಡು ಹಾಡು ನಾನು ಹಾಡ್ಬೇಕು ಅಂತ ಇರ್ಲಿಲ್ಲ, ಬಟ್ ಆದ್ರೆ ನಮ್ಮ ಡೈರೆಕ್ಟರ್ ಹಾಗೂ ಟೀಮ್ ಎಲ್ಲರೂ ನೀವೇ ಹಾಡಿ, ನಿಮ್ ವಾಯ್ಸ್ ಚೆನ್ನಾಗಿದೆ ಅಂತ ಹೇಳಿದಕ್ಕೋಸ್ಕರ ನಾನೇ ಹಾಡಿದೆ. ಇನ್ನೆರಡು ಶಮೀರ್ ಮುಡಿಪು ಅಂತ ಒಬ್ರು, ಹಾಗೆ ಇನ್ನೊಂದು ಅರ್ಮಾನ್ ಮಲಿಕ್ ಅವ್ರ ಕೈಲಿ ಹಾಡ್ಸಿದ್ವಿ. ಜೊತೆಗೆ ಸುನಿಧಿ ಗಣೇಶ್ ಅಂತ. ಸೊ ನಮ್ಗೆ ಆರವ್ ಅವರು ಆಕ್ಚುಲಿ ನಮ್ಮ ಸೀರಿಯಲ್ಗಳಲ್ಲಾಗ್ಲಿ ಇದ್ರಲ್ಲಾಗ್ಲಿ ನೋಟೆಡ್ ಫೇಸ್ ಆದ್ರೂ ಕೂಡ ಈ ಸಿಲ್ವರ್ ಸ್ಕ್ರೀನ್ ಅದೇ ನಮ್ಮ ಥಿಯೇಟರ್ಗೆ ಅಂತ ಬಂದಾಗ ಒಂದು ಪರಿಚಯ ಎಲ್ಲರಿಗೂ ವೈಡ್ ರೀಚ್ ಇರ್ಲಿ ಅಂತ ಒಂದೇ ಒಂದು ಕಾರಣಕ್ಕೋಸ್ಕರ ಆ ನಮ್ಮ ಅರ್ಮಾನ್ ಮಲಿಕ್ ಅವ್ರನ್ನ ಆಕ್ಚುಲಿ ಹಾಡ್ಸೋಣ ಅಂತ ಹೇಳಿ ನಮ್ಮ ಪ್ರೊಡ್ಯೂಸರ್ಗೆ ತುಂಬಾ ಟಾರ್ಚರ್ ಕೊಟ್ಬಿಟ್ಟು <laughs> ಸೊ ಅವರು ಇಷ್ಟಪಟ್ಟು ಅವರು ಓಕೆ ಮಾಡೋಣ ಒಳ್ಳೆ ಡಿಸಿಷನ್ ಅಂತ ಹೇಳಿ ಹೋಗಿ ರೆಕಾರ್ಡ್ ಮಾಡ್ಕೊಂಡ್ ಬಂದ್ವಿ. ಬ್ಯಾಕ್ ಗ್ರೌಂಡ್ ಸ್ಕೋರ್ ನಾನು ಹೇಳ್ಬೇಕು ಅಂದ್ರೆ ಒಳ್ಳೊಳ್ಳೆ ಆಕ್ಷನ್ ಸೀಕ್ವೆನ್ಸಸ್ ಕೂಡ ಇದೆ, ಯಾರು ಹೇಳಲಿಲ್ಲ. ಆ ನಮ್ಮ ಆರವ್ ಅವ್ರು ಆಕ್ಚುಲಿ ಸಿಕ್ಕಾಪಟ್ಟೆ ರಿಸ್ಕ್ ತಗೊಂಡು ತುಂಬಾನೇ ಚೆನ್ನಾಗಿ ಆಕ್ಚುಲಿ ಆಕ್ಷನ್ ಸೀಕ್ವೆನ್ಸಸ್ ಮಾಡಿದ್ದಾರೆ. ಹಾಗೆ ನಾನು ನಮ್ಮ ಬಾಲ ಮಾಸ್ಟರ್ಗೆ thanks ಹೇಳಲೇಬೇಕು. ತುಂಬಾನೇ ಚೆನ್ನಾಗಿ ಹಾಡುಗಳು ಇಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂದ್ರೆ ಅದಕ್ಕೆ ಅವರು ಹಾಗೆ ನಮ್ಮ ಸಿನಿಮಾಟೋಗ್ರಫರ್ ಆನಂದ್ ಸುಂದರೇಶನ್ ಸರ್ ಅವರು ತುಂಬಾನೇ ಶ್ರಮ ಪಟ್ಟಿದ್ದಾರೆ. ಸೊ ಇಷ್ಟು ನಮ್ಮ ಸಿನಿಮಾ ಬಗ್ಗೆ. ಇನ್ನು ನೀವು ಬಂದು ಇದನ್ನ ಪ್ರೋತ್ಸಾಹಿಸಬೇಕು ಅಂತ ಕೇಳ್ಕೊತೀನಿ.
ಈಗ ಸಾಮಾನ್ಯ ನೋಡಿ, ನಾವು ಗಂಡಸರು ಎಷ್ಟೇ ಮಾಡಿದ್ರು ಕರ್ನಾಟಕದ ಗಂಡಸರು ಬೆಲೆ ಇಲ್ಲ. ಪಾಪ ನಂದಿನಿ ಆಗಿರ್ಬೋದು, ಎಲ್ಲರೂ ಪಾಪ ಅಣ್ಣವ್ರು ಸಹಿತ ಅವ್ರು ಎಲ್ಲರೂ ಫ್ರೀಯಾಗೆ ಮಾಡ್ತಾರೆ. ಪ್ರವಾಸೋದ್ಯಮ ಇಲಾಖೆಗೆ ನಮ್ಮ ಹೀರೋಗಳು ಅದು ಫ್ರೀ. ಸೊ ಇನ್ನೊಂದು ಮೃಗಾಲಯ ಪ್ರಾಧಿಕಾರಕ್ಕೆ ಅದಕ್ಕೂ ನಮ್ಮ ಹೀರೋ ಬರ್ತಾರೆ, ಅವ್ರಿಗೂ ಫ್ರೀ. ಅದೇ ಅವ್ರಿಗೆ ಮುಖ ತೊಳ್ಕೊಳಕ್ಕೆ ಹೀರೋಯಿನ್ ಕೊಟ್ಬಿಟ್ಟು ಅವ್ರಿಗೆ ಆರು ಕೋಟಿ ಕೊಡ್ತಾರೆ. ಅಟ್ಲೀಸ್ಟ್ ಇಂಗ್ಲೀಷ್ ಪಕ್ಕದಲ್ಲಿ ಮೂರು ಕೋಟಿ ನಮಗೆ ಅಟ್ಲೀಸ್ಟ್ ಆರು ಲಕ್ಷ ಕೊಡ್ತಾರೆ ಅನ್ನೋ ಕಾರಣಕ್ಕೆ ಇದ್ರೆ ಅವ್ರಿಗೆ ಕೂಡಿಸ್ಬಿಟ್ಟು ನಮ್ಮ ಪಕ್ಕಕ್ಕೆ ತಳ್ಳಮ್ಮ ಅಂತ ಕೇಳದೆ ಅಷ್ಟೇ, ಅದ್ಬಿಟ್ಟು ಬೇರೆ ಉದ್ದೇಶ ಇಲ್ಲ.
ಮತ್ತೆ ಮತ್ತೆ ಹೀರೋಯಿನ್ ಮೋಕ್ಷಂಗೆ ಬೇಜಾರಾಗುತ್ತೆ.
ಹೌದಾ ಅಣ್ಣ? ಅಲ್ಲ ನೋಡೋಣ, ಅಲ್ಲ ಅವ್ರು ಹೇಳಿದ್ದನ್ನು ಹೇಳ್ದೆ ನಾನು. ಸೊ ಇದ್ರೆ ಅಟ್ಲೀಸ್ಟ್ ಏನ್ ಗೊತ್ತಾ, ಗಂಡಸ್ರಿಗೆ ಬೆಲೆ ಇಲ್ಲ. ಸೊ ಅವ್ರಿಗಾರ ಆರು ಕೋಟಿ ಎಲ್ಲ ಕೊಡ್ತಾರೆ, ನಿಮ್ಗೆ ಅಟ್ಲೀಸ್ಟ್ ಅರವತ್ತು ಲಕ್ಷ ಆರು ಲಕ್ಷದಾರು ಕೊಡ್ಬೋದು ನೀವು ಅಟ್ಲೀಸ್ಟ್ ಹೀರೋಯಿನ್ ಪಕ್ಕದಲ್ಲಿದ್ರೆ ಅನ್ನೋ ಕಾರಣಕ್ಕೆ ನಾನು ಹೇಳಿದೆ. ಅದನ್ನ ಅರ್ಥ ಮಾಡ್ಕೊಳ್ಳಿ ನೀವು. ಒಳ್ಳೇದಾಗ್ಲಿ. And first of all college Kalavida entire ಟೀಮ್ಗೆ ಒಳ್ಳೇದಾಗ್ಲಿ. ನಿರ್ಮಾಪಕರು ಸರ್ ತಾವು, ತಮಗೆ ಕೂಡ ಒಳ್ಳೇದಾಗ್ಲಿ. ಇನ್ನೊಂಚೂರು ಗಡ್ಡ ಏನಾರು ಬಿಟ್ಟರೆ ಕೆ ಜಿ ಎಫ್ ಪಾರ್ಟ್ ತ್ರೀಗೆ ವಿಲನ್ ಆಗಿ ಓಡಾಡ್ಬೋದು ನೀವು. ಪ್ರಶಾಂತ್ ನಿರ್ಮಾಣ ಒಂದು ಎರಡು ರೌಂಡ್ ಹೊಡೆದ್ರೆ K G F part four ಪಕ್ಕ ಫಿಕ್ಸ್. ಎನ್ ಟಿ ಆರ್ ಸಿನಿಮಾಗೂ ನಿಮ್ಮನ್ನೇ ಹಾಕತ್ತಾರೆ. ಗಡ್ಡ ಬಿಟ್ಟರೆ ಯಾರನ್ನೂ ಬಿಡೋದು ಅವರು ಕಾರಣ ನನಗೆ ಗೊತ್ತಿರಂಗೆ. ಒಳ್ಳೇದಾಗ್ಲಿ ನನಗೆ ಅಂತ ಈ ಸಮಯದಲ್ಲಿ ಹಾರೈಸ್ತೀನಿ. ಅಂಡ್ ನಾಯಕರಾದ ನಿಮಗೂ ಕೂಡ ಒಳ್ಳೇದಾಗ್ಲಿ. ಕಾಲೇಜ್ ಕಲಾವಿದ ನಾಗೇಂದ್ರ ಸರ್, ನಮ್ಮ ಇವರು ಫಸ್ಟ್ ಎಡಿಟರ್ ಆಗಿ ಬಂದು ಡೈರೆಕ್ಟರ್ ಆಗಿ ಆಮೇಲೆ ಆಕ್ಟರ್ ಆಗಿ ನಮಗೆ ಇನ್ಸ್ಪಿರೇಷನ್, ತುಂಬಾ ಖುಷಿ. ಅಂಡ್ ಈ ಈ ಕಾರ್ಯಕ್ರಮಕ್ಕೆ ಬರಕ್ಕೆ ಎರಡು, ಹೌದಾ ಸೂಪರ್ ಅಣ್ಣ. ಈ ಸಿನಿಮಾಗೆ ನಾನು ಇಲ್ಲಿ ಬರಕ್ಕೆ ಎರಡು ಮುಖ್ಯವಾದ ಕಾರಣ ನನ್ನ ನೋ ಕೊಕೇನ್ ಕೋ ಡೈರೆಕ್ಟರ್ ಆದಂತಹ ಅರುಣ್ ಅವರು. ಎದ್ದು ನಿಂತ್ಕೊಳ್ಳಿ ಚೂರು, ಹಂಗಲ್ಲ ಎದ್ದು ನಿಂತ್ಕೊಂಡು ಹಂಗೆ ಕೂತ್ಕೊಳ್ಳಿ, ಮುಖ ನೋಡ್ಕೊಳ್ಳಿ ಎಲ್ಲರೂ ನಿಮ್ದು ಅಂತ ಕೂತ್ಕೊಳ್ಳಿ. ಸೊ ಎರಡನೇದು Kannada ಸಿನಿಮಾ ಅಂತ. ಸೊ ನನ್ನ ಸಿನಿಮಾದಲ್ಲಿ ನಾನ್ ಸ್ಟಾಪ್ ಸಿನಿಮಾ ಮುಗಿಯೋಕೆ ಹೆಚ್ಚು ಕಡಿಮೆ ಬಹಳ ತುಂಬಾ ಹಗಲು ಇರುಳು ದಿನಕ್ಕೆ ಮೂರುವರೆ ಲೀಟರ್ ಬೆವರು ಸುರಿಸೋರೆ. ಸೊ ಅದಕ್ಕೋಸ್ಕರ ಅವ್ರ ಮಾತು ಗೌರವ ಕೊಟ್ಟು ಬಂದೆ. ಅಂಡ್ ನಿರ್ಮಾಪಕರು ಒಳ್ಳೇದಾಗ್ಲಿ. ಏನಣ್ಣ? ಅಲ್ಲ ಅಣ್ಣ, ಆ ಸಿನಿಮಾ ಕೋ ಡೈರೆಕ್ಟರ್ ಅವ್ರು ಕರೆದಿದ್ದಕ್ಕೆ ಬಂದೆ, ಕರೆದ್ರೆ ನಾನೆಂಗಣ ಬರ್ತಿರ್ಲಿ? ಕರೆಯದೆ ಬರುವವನ ಬರೆಯದೆ ಓದಿದವನ ಬರಿಗಾಲಲ್ಲಿ ನಡೆದವನ ಕರೆದು ಕೆರ ತಗೊಂಡು ಹೊಡಿ ಅಂತ ಸರ್ವಜ್ಞ ಅವತ್ತೇ ಹೇಳೋರು. ಕರಿತಿದ್ಮೇಲೆ ಹೆಂಗ್ ಬಂದ್ಬಿಡ್ಲಿ ನಾನು? ಅವ್ರು ಕರೆದ್ರು ಅದಕ್ಕೆ ಬಂದೆ, ಹೆಂಗೆ ನಾವು? ಅಂಡ್ ನಮ್ಮ ಕೋಟೆ ಅಣ್ಣ ಬರ್ತಾ ಇದ್ದಾರೆ. ಕೋಟೆ ಅಣ್ಣ ಕೋಟಿ, ಈ ಕೋಟಿಗೆ ಒಂದು ವ್ಯಕ್ತಿತ್ವ, ನನ್ನ ಅತ್ಯಂತ ಇಷ್ಟಪಡುವಂತ ಒಬ್ಬ ವ್ಯಕ್ತಿ. ಸುದಿ ಅವರು ಸರ್ ಕೂಡ ಬಂದಿದ್ದಾರೆ, ಅವ್ರಿಗೂ ಕೂಡ ಖುಷಿ ಆಯ್ತು ಅವ್ರನ್ನ ಭೇಟಿ ಮಾಡಿದ್ದು. ಎಲ್ಲರಿಗೂ ಅಷ್ಟೇ, ಸ್ಟೇಜ್ ಮೇಲೆ ಎಲ್ಲ ದೊಡ್ಡವ್ರಿಗೂ ನಮಸ್ಕಾರ. ಯಾವುದೋ ಒಂದ್ ಹೆಸರು ಬಿಟ್ಬಿಟ್ರೆ ಆಮೇಲೆ ಅನ್ಕೊಂಡ್ರೆ ಕಷ್ಟ ಆಯ್ತೆ. ಸೊ ಎಲ್ಲರಿಗೂ ಒಳ್ಳೇದಾಗ್ಲಿ ಈ ಸಮಯದಲ್ಲಿ. ಕಾಲೇಜ್ ಕಲಾವಿದ ದೊಡ್ಡ ಮಟ್ಟಕ್ಕೆ ಹೆಸರಾಗ್ಲಿ. ನೀವು ಕೇಳಿದ್ರಿ ದುಡ್ಡು ಹಾಕ್ಬಿಟ್ಟು ಹೀರೋನೇ ಆಗ್ಬೋದಾಗಿತ್ತು ಅಂತ ಅಣ್ಣ ಕೇಳಿದ್, ಮೋಕ್ಷ ಅಣ್ಣ ನೀವಲ್ವಾ ಕೇಳಿದ್ದು. ಯೂಶಲಿ ಹೆಂಗ್ ಗೊತ್ತಾ, ಎರಡ್ ಸಾವಿರದ ಆರು ಮುಂಗಾರು ಮಳೆ ಆದ್ಮೇಲೆ ರಿಯಲ್ ಎಸ್ಟೇಟ್ ಒಂದಷ್ಟು ಜನ ಬಂದ್ರು, ದುಡ್ಡು ಹಾಕ್ಬಿಟ್ಟು ವಿಲನ್ ಆಗಕ್ಕೆ ಶುರು ಮಾಡೋರು. ಆ ಪರಂಪರೆನ ಮುಂದುವರ್ಸ್ತವ್ರೆ ಇಪ್ಪತ್ತು ವರ್ಷಗಳ ಹತ್ತೊಂಬತ್ತು ವರ್ಷದ ನಂತರ. ಇರ್ಲಿ ಪಾಪ ದುಡ್ಡು ಹಾಕ್ಬಿಟ್ಟು ಏಟು ತಿಂದವ್ರೆ, ಅವ್ರನ್ನ ಗೌರವಿಸೋಣ. ಒಳ್ಳೇದಾಗ್ಲಿ ಸರ್, ನಿಮ್ ಸಿನಿಮಾ ದೊಡ್ಡ ಮಟ್ಟದಲ್ಲಿ ಯಶಸ್ಸಿಲ್ಲ. ಅಂಡ್ ಇವ್ರು ಒಂದ್ ಮಾತು ಹೇಳಿದ್ರು, ಕರಿತಿದ್ದಂಗೆ ಫಸ್ಟ್ ಭೇಟಿಲೆ ಸಬ್ಜೆಕ್ಟ್ ಕೇಳ್ಬಿಟ್ಟು ಕಥೆನೇ ಕೇಳದೆ ನಂಗೆ ಪೇಮೆಂಟ್ ಕೊಟ್ರು ಅಂತ. ಅದೇ ಹ್ಞೂ ಹ್ಞೂ ಆಯ್ತು ಅಣ್ಣ.
ಎಲ್ರಿಗೂ ಎಲ್ಲ ಸೇಮ್ ಸೇಮ್ ಎಲ್ರು ಯಾರ್ಯಾರು ಆರ್ಟಿಸ್ಟ್ ಮಾಡಿದಾರಲ್ಲ, ಪೇಯ್ಡ್ ಆರ್ಟಿಸ್ಟ್, ಸಿನಿಮಾ
ಅಣ್ಣ ನೆಕ್ಸ್ಟ್ ಸಿನಿಮಾಗೆ ನನ್ನನ್ನು ಒಂಚೂರು ಏಳುಗಿಳಿದ ಆ ಥರ ಕೊಡೋದಾದ್ರೆ ನನ್ನ ಹೆಸರನ್ನ ಒಂಚೂರು ನೆನ್ಪಿಟ್ಕೊಂಡು ನನ್ನ ನಂಬರ್ ಇಸ್ಕೊಂಬಿಡಿ ಅಂತ ಹೇಳಕ್ಕೆ ಹೇಳಿದ್ದು. ಕಾರಣ ಕೇಳದೇನೆ ದುಡ್ಡು ಕೊಡ್ತೀರಾ ಅಂದ್ರೆ ನನಗೆ ನೀವು ಬೇಕು. I love you, I love you. Okay, so ಒಳ್ಳೇದಾಗ್ಲಿ. ನನ್ನ ಸ್ನೇಹಿತರಾಗಿ ವರ್ಕ್ ಮಾಡ್ತಾರೆ ಅರುಣ್, ನಿಮ್ಗೂ ಕೂಡ ಒಳ್ಳೇದಾಗ್ಲಿ. ಅಂಡ್ ಈ ಸಿನಿಮಾ ಮೂಲಕ ಒಳ್ಳೊಳ್ಳೆ ಹೆಸರು ಮಾಡಿ ನಟರಾದ ನಿಮಗೆ, ನಾಯಕಿಯಾದ ಅವ್ರಿಗೆ, ಸೊ ಅವ್ರಿಗೂ ಕೂಡ ಒಳ್ಳೇದಾಗ್ಲಿ. ಹ್ಮ್ ನೋಡಿ, ಇಲ್ಲಿಂದ ಹೋದ ತಕ್ಷಣ ಹೈದರಾಬಾದ್ ಹೋಯ್ತಂದ್ರೆ ನೆಕ್ಸ್ಟ್ ತಮನ್ನನೇ ಆಯ್ತಾರೆ. ಒಳ್ಳೇದಾಗ್ಲಿ, ಅವ್ರ ಟೀಮ್ಗೂ ಒಳ್ಳೇದಾಗ್ಲಿ ಅಂತ. ಅಲ್ಲ, ಆರು ಕೋಟಿ ಮೂವತ್ತು ಲಕ್ಷನ ಕೊಡ್ತಾರೆ ಅಂದ್ರೆ ಒಳ್ಳೇದು, ಅವ್ರಿಗೂ ಒಳ್ಳೇದಾಗ್ಲಿ ಅಂತ ಹಾರೈಸ್ತೀನಿ. ಮ್ಯೂಸಿಕ್ ನಿಮಗೂ ಕೂಡ ಒಳ್ಳೇದಾಗ್ಲಿ. ನಿರ್ದೇಶಕರೇ, ನಿಮ್ಮ ಹೆಸರು ಹೇಳಿಲ್ಲ ಅಂತ ಆಮೇಲೆ ಮುಖ ಸೆಲ್ಡ್ರಸ್ಕೊಬಿಡಿ, ಮೂರ್ ಮೂರ್ ಸಲ ಫೋನ್ ಮಾಡಿದ್ದೀರ ಆಮೇಲೆ. ಏನಪ್ಪಾ Thank you, ಧನ್ಯವಾದ. ಆಯ್ತು, ಮುಗಿಸ್ತೀನಿ ಬಿಡು, ನಮ್ಮ ನಾಲ್ಕು ಆಗೈತೆ ಅಂತ ಗೊತ್ತು, ಅದು ಎಷ್ಟು ಸಲ ಹೇಳ್ತೀರಾ ಪದೇ ಪದೇ. ಒಳ್ಳೇದಾಗ್ಲಿ, ಧನ್ಯವಾದ. And last but not least ಒಂದೇ ಒಂದು ಮಾತು ಹೇಳಿ ಇಲ್ಲಿಗೆ ನಿಲ್ಲಿಸ್ತೀನಿ. ನಂದು ಹೇಳಲ್ಲ ಸುಮ್ನಿರಣ, ನಿಂದೊಳ್ಳೆ ಹಿಂಸೆ, ಯಾರನ್ ಬೇಕಾದ್ರೆ ತಡ್ಕೋಬೋದು. ಈ ಮನು ಅಣ್ಣನ ಮೋಕ್ಷಣ್ಣ ಮೋಕ್ಷ ಸಿಗ್ತದೆ. ಮನುಷ್ಯ ಪಾಪ ಮಾಡಿದ್ರು, ಇವರಿಂದ ನಮ್ಗೆ ಮೋಕ್ಷ ಸಿಗಲ್ಲ. ಇವರಿಬ್ರು ಸರಿಯಾಗಿ ಸಿಗಾಕೊಂಡವ್ರು ನಮ್ಗೆ. ಇರ್ಲಿ, ಆಯ್ತು ಅವ್ರ ವಿಷಯ ಆಯ್ತು. ಕಿವಿಲಿ ಹೇಳ್ತಾರೆ, ಇನ್ನು ಒಂದು ಹತ್ತು ನಿಮಿಷ ಮಾತಾಡಿ ಅಂತ. ಅವೆಲ್ಲ ಇಲ್ಲಿ ಒಂದ್ ಮಾತು ಹೇಳಿ ಮುಗಿಸ್ತೀನಿ. ಆ ನಿನ್ನೆ ಮೊನ್ನೆಯಿಂದ ಬಹಳಷ್ಟು ಅಪ್ಡೇಟ್ ತಾವು ಚಿತ್ರರಂಗದ ನೋಡ್ತಾ ಇರ್ತಾರೆ. ಒಂದೇ ಒಂದು ಮಾತು ನಾನು ಎಲ್ಲರಿಗೂ ಹೇಳೋಂಥದ್ದು, ನಾನು ನನ್ನ ಸಿನಿಮಾದ ಅಂತ ಹೇಳಲ್ಲ, ಮಾಧ್ಯಮದ ಒಂದು ಸಣ್ಣ ಒಂದು ವಿಚಾರ ನಿಮ್ ಗಮನಕ್ಕೆ ತರಬೇಕು ಅಂತ. ನಮ್ಮ ಶಿವಣ್ಣ ಅವರು ಇರ್ಬೋದು, ದರ್ಶನ್ ಸರ್ ಇರ್ಬೋದು, ಅಥವಾ ಧ್ರುವ ಅವರು ಇರ್ಬೋದು, ಇತ್ತೀಚೆಗೆಲ್ಲ ಬೆಳವಣಿಗೆಗಳು ಒಂದಷ್ಟು ಆಡಿಯೋ ತಾವೆಲ್ಲ ನೋಡಿದ್ರಿ. ನಾನೊಂದು ಮಾತು ಹೇಳ್ತೀನಿ. ಇವತ್ತಿಗೆ ಒಂದು ನಾಲ್ಕೈದು ತಿಂಗಳ ಹಿಂದೆ ಇಲ್ಲೇ ಕೂತಿರೋ ಮೊದಲನೇ ಸಾಲದಿರೋ ಎಲ್ಲ ಪತ್ರಕರ್ತರು, ನಂದು ಶಿವಣ್ಣ ಇದಕ್ಕೆ ಹೋಗ್ಬೇಕಾಯ್ತು. ಒಂದು ಘಟನೆ ನಿಮ್ಗೆ ಹೇಳ್ಬೇಕು, ಜನಕ್ಕೆ ಗೊತ್ತಿರಲಿ ಅನ್ನೋ ಕಾರಣಕ್ಕೆ ಹೇಳ್ತಾ ಇದ್ದೀನಿ. D K D semifinals finals ಹಿಂದಿನ ದಿನ, ಯಾಕೆಂದ್ರೆ ಅದು ಮುಗಿದ ಎರಡು ದಿನಕ್ಕೆ ಅವ್ರು ಅಮೆರಿಕಾಗೆ ಹೋಗ್ತಾರೆ ಅಂತ ಒಂದು ಆಯ್ತು. ಮುಗಿದ ದಿನ ತಿರುಪತಿಗೆ ಹೋಗಿ ಶಿವಣ್ಣ ಹೆಡ್ ಶೇವ್ ಮಾಡಿ ಪೂಜೆ ಮುಗಿಸಿ ಅಲ್ಲಿಂದ ಅಮೆರಿಕಾಗೆ ಹೋಗ್ತಾರೆ ಅನ್ನೋದು ಒಂದು ಪ್ಲಾನ್ ಆಗಿತ್ತು. ಲಾಸ್ಟ್ ವಿಸಿಟ್ ಕಂಠೀರವದಲ್ಲಿ ಮಾಡ್ಬೇಕು ಸೆಮಿಫೈನಲ್ಸ್ ಅಂತಿದ್ದಾಗ ಇದೇ ಮಾಧ್ಯಮದವ್ರನ್ನ ನಾನು ಕರೆದೆ, ಶಿವಣ್ಣ ನನ್ನ ಸೆಟ್ ವಿಸಿಟ್ ಮಾಡ್ತಾರೆ ನೋ ಕೊಕೇನ್ ಸೆಟ್ಗೆ ಅಂತ. ಒಂದೂವರೆ ಎರಡು ಗಂಟೆಗೆ ನಿಮ್ಗೆ ಊಟದ ಸಮಯಕ್ಕೆ ಮಾಧ್ಯಮಕ್ಕೆ ಬನ್ನಿ ಅಂತ ಹೇಳಿದ್ದು. ಶಿವಣ್ಣ ಬಂದಿದ್ದು ನಾಲ್ಕು ನಾಲ್ಕೂವರೆ. ಯಾಕೆ ಈ ಮಾತು ಹೇಳ್ತೇನೆ, ಮಾಧ್ಯಮದವರಾಗ್ಲಿ ಜನ ಎಷ್ಟು ಪ್ರೀತಿಸ್ತಾರೆ ಅಂತ ಯಾರೋ ಹೇಳ್ತಾರೆ, ಆಡಿಯೋ ಮಾತು ಕಿವಿ ಕೊಡಬೇಡಿ. ಸೊ ಒಂದು ಮಾತು ಯಾಕೆ ಹೇಳಬೇಕು ಅಂತ ಹೇಳಬೇಕು ಅಂತ ಅನ್ಸ್ತು ಅಂದ್ರೆ, ಎರಡು ಎರಡು ಕಾಲ್ಗಿರೋ ಎಲ್ಲ ಮಾಧ್ಯಮದವರು ಬಂದಿರು ಶಿವಣ್ಣ ಬಂದಾಗ. ಬಟ್ ಶಿವಣ್ಣ ಬಂದಿದ್ದು ನಾಲ್ಕು ಗಂಟೆ ಆಯ್ತು. ಅಲ್ಲಿ ಸೆಮಿಫೈನಲ್ಸ್ ಮುಗಿಸ್ಬೇಕಾಯ್ತು, ನಾಲ್ಕು ಎಲಿಮಿನೇಷನ್ಸ್ ಇತ್ತು, ಇದೆಲ್ಲ ಮುಗಿಸ್ಕೊಂಡು ಬಂದ್ರು. ಆಗ ಮಾಧ್ಯಮದವ್ರ ಬಾಯಲ್ಲಿ ಕೇಳಿದಂತ ಒಂದು ಪ್ರಥಮ್, ಯೂಶಲಿ ಎಲ್ಲಾರು ಒಂದ್ ಕಡೆ ಅರ್ಧ ಗಂಟೆ ಕಾಲ್ ಗಂಟೆ ಲೇಟರ್ ಹೊರಟೋಗ್ತೀವಿ, ನಾವೆಲ್ಲರೂ ಶಿವಣ್ಣನಷ್ಟು ಪ್ರೀತಿಸ್ತೀವಪ್ಪ, ಆ ಕಾರಣಕ್ಕೆ ಇರ್ತೀವಿ. ಸೊ ಯಾರೋ ಏನೋ ಹೇಳೋರು, ಪ್ರತಿಯೊಬ್ಬ ಅವ್ರ ಅಭಿಮಾನಿಗಳ ಆಯಸ್ಸು ಒಂದೊಂದ್ ದಿನ ಇದ್ರು ಇನ್ನೂ ನೂರು ವರ್ಷ ಚೆನ್ನಾಗಿರ್ತಾರೆ. ಯಾರ ಮಾತಕ್ಕೂ ತಲೆ ಕೆಡಿಸ್ಕೊಳ್ಳೋಕೆಲ್ಲ ಹೋಗ್ಬೇಡಿ. ಒಳ್ಳೇದಾಗ್ಲಿ, ನಮ್ಮ ಚಿತ್ರರಂಗ ಚೆನ್ನಾಗಿದೆ. ಒಂದ್ ಸೆಕೆಂಡ್ ಇದೇ ಪ್ರೀತಿ ವಿಶ್ವಾಸ ಹೊಸಬ್ರ ತಂಡದ ಮೇಲೆ ನೀವೇನ್ ಮಾಧ್ಯಮದವರು ತೋರಿಸೋರು ನಮ್ಮಂತ ಹೊಸಬ್ರ ಮೇಲೂ ಇರ್ಲಿ ಅಂತ ಈ ಮೂಲಕ ನಾನು ಕೇಳ್ಕೊಳ್ತೀನಿ. ಧನ್ಯವಾದ, thank you. ಜೊತೆಗೆ ನನ್ನ ಸಿನಿಮಾ ನೆಕ್ಸ್ಟ್ ಮಂತ್ ಬರ್ತೈತೆ, ನಾನು ಇಂಪಾರ್ಟೆಂಟ್, ನನ್ನನ್ನು ನೋಡ್ಕೊಳ್ಳಿ. ಫಸ್ಟ್ ನೈಟ್ ವಿತ್ ದೆವ್ವ ಅಂತ ಇವತ್ತು ಕೆ ವಿ it ಒಂಚೂರು ಅದು ಇದು ಕೆಲಸಗಳೆಲ್ಲ ಇತ್ತು, ಅದೊಂಚೂರು ಸ್ವಲ್ಪ ತಲ್ ಸಲ್ಸ್ಬಿಟ್ಟು ಇಂಜೆಕ್ಷನ್ ಆರ್ಡರ್ ತಗೋಬರ್ಬೇಕಾಯ್ತು, ಎರಡೂ ಮುಗಿಸ್ಕೊಂಡು ಬರೋದಕ್ಕೆ ಒಂಚೂರು ಲೇಟ್ ಆಯ್ತು. ನಾನು ಇಂಪಾರ್ಟೆಂಟು, ನನ್ನ ಮರಿಬೇಡಿ, ನಂತರ ಟ್ಯಾಲೆಂಟೆಡ್ನು ಬೆಳೆಸಿ, ಕಲಾವಿದನ್ ಬೆಳೆಸ್ತಾರೆ ನನ್ನ ಬೆಳೆಸಿ ಅಂತ ಹೇಳ್ಬಿಟ್ಟು ಇಲ್ಲಿಗೆ ನಿಲ್ಲಿಸ್ತಾ ಇದ್ದೀನಿ. ಅದು ಕಟ್ಟಾದ್ರೂ ನಾವು ಸೇರಿಸ್ಕೊತೀವಿ, ನೀನ್ ಕಟ್ ಮಾಡ್ಕೊ, ಬೇರೆಯವ್ರು ಸೇರಿಸ್ತಾರೆ, ಸರಿಯಾ? Thank you. ಹೌದು ಅಣ್ಣ, ದುಡ್ಡು ಹಾಕಿದೀವಿ ಅಣ್ಣ, ನಾನು ಉಳಿಬೇಕಣ್ಣ, ನಾನು ಚೆನ್ನಾಗಿರ್ಬೇಕಣ್ಣ. ಯಾಕೆ ಯಾರ ಕಂಬಳಿ ಇದ್ದೇನೆ ನಾನು? ಯಾಕೆ? ಹಾ ಆಯ್ತು, ಅವ್ರಿಗೆ ಹೇಳಿದ್ದೀನಿ, ಒಳ್ಳೇದು ಹೇಳಿದ್ದೀನಿ ಅಂತ. ನಿರ್ಮಾಪಕರು ದುಡ್ಡು ಹಾಕೋರು ಒಳ್ಳೇದಾಗ್ಲಿ ಅಂತ ಹೇಳಿದ್ದೀನಿ ಅಂತ, ನಿರ್ದೇಶಕರು ಒಳ್ಳೇದಂತ, ಹೀರೋಗೆ ಒಳ್ಳೇದಾಗ್ಲಿ ಅಂತ ಹೇಳಿದ್ದೀನಿ, ಹೈದರಾಬಾದ್ ಕೂತಿರೋ ಹೀರೋನ್ಗೂ ಚೆನ್ನಾಗಿರ್ಲಿ ಅಂತ ಹೇಳಿದ್ದೀನಿ ಅಂತ, ಈ ಕಡೆ ಸುದೀಪ್ ಚೆನ್ನಾಗಿರ್ಲಿ ಅಂತ ಹೇಳಿದ್ರೆ, ಕೋಟೆ ಪ್ರಭಾಕರ್ ಚೆನ್ನಾಗಿರ್ಲಿ ಅಂತ ಹೇಳಿದ್ದೀನಿ ತಾನೆ. ಮತ್ತೆ ನನ್ನ ಹತ್ರ ಏನ್ ನೀವೆಲ್ಲ ಯಾಕಮ್ಮ, ಯಾಕೆ ಯಾಕೆ ವೈ ವೈ ನಾನು ಚೆನ್ನಾಗಿರ್ಬೇಕು ಅಂತ ಹೇಳ್ತಾ ಇರೋದು ತಪ್ಪಾ? ಹಿಂಗ ಬನ್ನಿ ಹೊರಗಡೆ ಮಾತಾಡ್ತೀನಿ, ಕ್ಯಾಮ್ರಾ ಐತೆ ಅಂತ ಎದುರ್ಕೊಂಡು ಗೌರವದಿಂದ ಪ್ರೀತಿಯಿಂದ ಹೇಳ್ತಾರೆ. ನಮ್ಮ ಲವ್ ಇಲ್ವಾ? ಇದೇನಾ ಪ್ರಥಮ್ ಚೆನ್ನಾಗಿರ್ಬೇಕು ಅಂತ ಫೋನ್ ಮಾಡಿ ನೂರ್ ಸಲ ಹೇಳ್ತೀರಿ ಹಿಂಗ? ಆಯ್ತು, thank you, ಧನ್ಯವಾದ ಅಣ್ಣ, thank you.
ಸರಿಯಾಗಿ ನೀವು ಕೊಡಲಿಲ್ಲ ಮಾಂಜ ಅವ್ರ ಸಾಂಗ್.
ಎಲ್ರಿಗೂ ನಮಸ್ಕಾರ. ವೇದಿಕೆಯನ್ನು ಅಲಂಕರಿಸಿರೋ ನಿರ್ಮಾಪಕರು, ನಿರ್ದೇಶಕರು, ಟೆಕ್ನಿಷಿಯನ್ಸು, ಮ್ಯೂಸಿಕ್ ಡೈರೆಕ್ಟ್ರು, ಇಡೀ ಚಿತ್ರತಂಡಕ್ಕೆ ಒಳ್ಳೆಯದಾಗಲಿ. ನಂಗೆ ಮೊನ್ನೆ ಅರುಣ್ ಸರ್ ಫೋನ್ ಮಾಡಿದ್ರು, ಈ ಥರ ಒಂದು ಫಂಕ್ಷನ್ ಇದೆ ಬರಬೇಕು ಅಂತ. ನಾನು ಹೇಳ್ದೆ, ನಪ್ಪ ಸಿನಿಮಾ ಮಾಡಿಲ್ಲ, ನಾನು ಹೆಂಗೆ ಬರಲಿ ಅಂದೆ. ಇಲ್ಲ ಇಲ್ಲ ಸರ್, ಟ್ರೈಲರ್ ಲಾಂಚು ಖಂಡಿತ ಬರಬೇಕು, ಹೊಸಬ್ರಿಗೆಲ್ಲ ನಿಮ್ಮೆಲ್ಲ ಪ್ರೋತ್ಸಾಹ ಬೇಕು ಅಂದರು. ಆಮೇಲೆ ಯಾರ್ಯಾರು ಬರ್ತಾರೆ ಅಂದೆ. ಹೇಳಿದ್ರು ಈ ಥರ ಸುಧೀರ್ ಸಾರು, ಅರಸು, ಪ್ರಥಮು ಇವರೆಲ್ಲ ಬರ್ತಾ ಇದ್ದಾರೆ. ನಂಗೆ ತುಂಬಾ ಸಂತೋಷ ಆಯಿತು. ಇಡೀ ಚಿತ್ರತಂಡಕ್ಕೆ ಈ ಪತ್ರಿಕಾೋದ್ಯಮರಾಗಲಿ, ಟಿ ವಿ ಮಾಧ್ಯಮದವರು, ನಿಮ್ಮೆಲ್ಲರ ಪ್ರೋತ್ಸಾಹ ಇದ್ದರೆ ಸಿನಿಮಾ ಖಂಡಿತ ಗೆಲ್ಲುತ್ತೆ ಅಂತ ನನ್ನ ಅನಿಸಿಕೆ. ಆದಷ್ಟು ಬೇಗ ಸಿನಿಮಾ ರಿಲೀಸ್ ಆಗ್ತಾ ಇದೆ, ಚಿತ್ರ ಚೆನ್ನಾಗಿ ಓಡಲಿ. ನನ್ನ ಕಡೆಯಿಂದ ನನ್ನ ಹೃದಯಪೂರ್ವಕವಾಗಿ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ನನ್ನ ಲೈಫಲ್ಲಿ ಫಸ್ಟ್ ಟೈಮು ಟ್ರೈಲರ್ ಲಾಂಚ್ ಮಾಡಿದ್ದು. ಆಲ್ the best, ಇಡೀ ಟೀಮ್ ಒಳ್ಳೇದಾಗಲಿ. Thank you.
ನಿಮ್ಗೆ ಲಿಂಕ್ ಇದೆ ಇದು ಆಕ್ಚುಲಿ. ಓಂ ಫಿಲಮ್ದು ಕಾಲೇಜ್ ಕುಮಾರಾಗಿ ನಿಮ್ಗೆ ಕಿಸ್ ಮಾಡಿದ್ಮೇಲೆ ಸಾಂಗ್ ಹೈಲೈಟ್ ಆಗಿದೆ. ಆಮೇಲೆ ಇನ್ನೂ ಅವ್ರು ತುಂಬಾ ಜನ ಬಾತಿ ಮಾಡ್ತಾನೆ ಇದ್ದಾರೆ.
ಮೂವತ್ತು ವರ್ಷ ಆಯ್ತು, ನಿನ್ನೆ ಮೂವತ್ತು ವರ್ಷ ಮೊನ್ನೆಗೆ ಸಿನಿಮಾ ಓಮ್ ಹಿಂಗೂ ಅಣ್ಣ ಹಂಗೆ ಅವ್ರೆ ಅವತ್ತಿಂದ.
ಕಿಸ್ ಆಗಿದೆ ನಿಮ್ಗೆ. ಹ್ಮ್ ಅವ್ರೇ ಅದಕ್ಕೆ ಅದು ಹೈಲೈಟ್ ಇವತ್ತು.
ಮಾತಾಡಿ, ಟೈಮ್ ಆಯ್ತು.
ಆಯ್ತು ಬಿಡೋಣ, thank you, ಧನ್ಯವಾದ.
ಎಲ್ಲ
ಬರ್ತೀನಿ ನಾನು ಕೆಲಸ ಹಿಂಗ
ಎಲ್ರಿಗೂ ನಮಸ್ಕಾರ. ಇಲ್ಲಿ ಬಂದಿರ್ತಕ್ಕಂಥ ಎಲ್ಲ ಮಾಧ್ಯಮ ಮಿತ್ರರಿಗೂ ನನ್ನ ನಮಸ್ಕಾರಗಳು. ಇಲ್ಲಿ ವೇದಿಕೆ ಮೇಲೆ ಎಲ್ಲ ಕೂತಿರೋಂಥ ಎಲ್ಲ ಗಣ್ಯರಿಗೂ ನನ್ನ ನಮಸ್ಕಾರಗಳು. ಇಲ್ಲಿ ಸಾಂಗ್ ತುಂಬ ಅದ್ಭುತವಾಗಿ ಚೆಂದಾಗಿ ಬಂದೈತೆ, ಟ್ರೈಲರು ಹಾಗೂ ಚೆಂದಾಗಿ ಬಂದೈತೆ, ಹಾಗೂ ಹೀರೋ ಸರ್ ತುಂಬ ಅದ್ಭುತವಾಗಿ ಮಾಡಿದ್ದೀರಾ, ಡೈರೆಕ್ಟರ್ ಸರ್ ತುಂಬ ಚೆಂದಾಗಿ ತಗೊಂಬಂದಿದ್ದಾರೆ. ಇದೆಲ್ಲದಕ್ಕಿಂತ ನಮ್ಮ ಪ್ರೊಡ್ಯೂಸರು ಎಲ್ಲರೂ ತುಂಬ ಚೆನ್ನಾಗಿ ತಗೊಂಬಂದಿದ್ದೀರಣ್ಣ. ಎಲ್ಲ ಒಂದ್ಸಲ Kannada ನ ದಯವಿಟ್ಟು ಇದನ್ನ ನೋಡೋರು ಎಲ್ಲ ಯೂಟ್ಯೂಬಲ್ಲಾಗಲಿ ಫೇಸ್ಬುಕ್ಕಲ್ಲಿ ನಾವು ನಾವು ಶೇರ್ ಮಾಡ್ಕೊಂಡ್ರೆ ಒಂದು Kannada ನ ನಾವು ಬೆಳ್ಸೋಕ್ಕಾಗೋದು ಅಂತ ನಾನು ಕೇಳ್ಕೊತಾ ಇದ್ದೀನಿ. ಎಲ್ಲ ಅಭಿಮಾನಿ ದೇವರುಗಳು ಇದು ಬಂದು ನೋಡಿ ಆಶೀರ್ವಾದ ಮಾಡ್ಬೇಕಂತ ನಾನು ಕೇಳ್ಕೊತಾ ಇದ್ದೀನಿ. Thank you.
ಆ, ಎಲ್ಲರಿಗೂ ನಮಸ್ಕಾರ. ಆ, ಕ್ಷಮೆ ಇರಲಿ, ಒಂಚೂರು ತಡ ಆಯಿತು ನಾನು ಬಂದಿದ್ದು. ಆ, ಒಂದು ನನಗೆ ಈಗ ಇಲ್ಲಿ ಬಂದು
ಫುಲ್ ತಡ ಆಗೋಯ್ತು ಹಂಗಾರೆ, ಫುಲ್ ತಡ ಆಗೋಯ್ತು.
ಆ, ಆ, ಒಂದು ಇಲ್ಲಿ ಬಂದು ಈಗ ಮಾತಾಡೋದಕ್ಕೆ, ಆ, ಅಂದ್ರೆ ನಾನು ಟ್ರೈಲರ್ ನೋಡಲಿಲ್ಲ, ಹಾಗಾಗಿ ನನಗೆ ಗೊತ್ತಿಲ್ಲ ವಿಷಯ ಏನಿದೆ ಅಂತ. ಸುಮ್ಮನೆ ಫಾಲ್ತು ಥರ ಮಾತಾಡಬಾರ್ದು, ತಪ್ಪಾಗತ್ತೆ. ಆ, ಕ್ಷಮೆ ಇರಲಿ ಲೇಟಾಗಿ ಬಂದಿದ್ದಕ್ಕೆ. ಒಂದು ಇಲ್ಲಿ ಬಂದಿದ್ದ ಮುಖ್ಯವಾದ ಕಾರಣ ಹುಲಿ ಕಾರ್ತಿ, ಅವನ ಮೇಲಿರೋ ಪ್ರೀತಿ. ನಂಗೆ ತುಂಬಾ ಬೇಕಾದಂಥ ಸ್ನೇಹಿತ, ನನ್ನ ತಮ್ಮನ ಥರ ಕಾರ್ತಿ. ಇನ್ನೊಂದು ಎಲ್ಲರೂ ಹೇಳಿದಂಗೆ ಅರುಣ್ ಸರ್, ನಾನು ನಮ್ಮ ದಿನೇಶ್ ಅಣ್ಣ ಮಾಡ್ತಿರೋ ಒಂದು ಸಿನಿಮಾಗೂ ಅವರೊಂದು ಕೋ ಡೈರೆಕ್ಟರ್ ಕೆಲಸ ಮಾಡ್ತಿದ್ದಾರೆ, ಮಾಡಿದ್ದಾರೆ ಒಂದು. ಇನ್ನೊಂದು ಸಂಜಯ್ ಸರ್ ಮತ್ತೆ ತರುಣ್ ಸರ್ ಅವರು, ಎಲ್ಲರೂ ಸ್ನೇಹಿತರೆ. ಹಂಗಾಗಿ ಒಂದು ಹೊಸ ಟೀಮ್, ಆ ತಂಡಕ್ಕೆ ಒಳ್ಳೇದಾಗ್ಲಿ ಅಂತೇಳಿ ವಿಶ್ ಮಾಡಕ್ ಬಂದೀನಿ. ಎಂಟೈರ್ ಟೀಮ್ ಒಳ್ಳೇದಾಗ್ಲಿ. Thank you Sanjay sir, ಒಳ್ಳೇದಾಗ್ಲಿ Aarav sir, thank you.
ಎಲ್ರಿಗೂ ನಮಸ್ತೆ. ಆಕ್ಚುಲಿ ಈ ಸಿನಿಮಾದಲ್ಲಿ ನಂದು ಒಂದು ಚಿಕ್ಕ ಪಾರ್ಟ್ ಇದೆ ಅಷ್ಟೇನೆ, ಆಕ್ಟಿಂಗ್ ಪಾರ್ಟ್ ಅಲ್ಲ, ಜಸ್ಟ್ ಒಂದು ಟ್ರೈಲರ್ ಕಟ್ ನಾನು ಮಾಡಿದೆ. ಅದು ಡೈರೆಕ್ಟರ್ ಹೇಳಿ ನಮ್ಮ ಬಾಲ ಮಾಸ್ಟ್ರು ಮುಖಾಂತರ ನನಗೆ ಬಂತು, ಈ ರೀತಿ ಒಂದು ಟ್ರೈಲರ್ ಇದೆ ಮಾಡಬೇಕು ಅಂತ. ಯಾಕಂದ್ರೆ ಅದಕ್ಕಿಂತ ಹಿಂದೆ ಸಾಂಗ್ಸ್ ನೋಡಿದ್ದೆ, ನಮ್ಮ ಹುಡುಗನೇ ಎಡಿಟರ್ ಮಹೇಶ್ ಅಂತ. ಯಾಕಂದ್ರೆ ಟೆಕ್ನಿಷಿಯನ್ಸ್ ಎಲ್ಲರ ಬಗ್ಗೆನೂ ಹೇಳಿದಾಗ ಎಡಿಟರ್ ಬಗ್ಗೆನೂ ಹೇಳ್ಬೇಕು. ಯಾಕಂದ್ರೆ ನಾನು ಎಡಿಟರ್ ಆಗಿ ಬಿಟ್ಕೊಡಕ್ಕಾಗಲ್ಲ ಎಡಿಟರ್ನ, ಯಾಕಂದ್ರೆ ಅವ್ರ ಕೆಲಸನೂ ಚೆನ್ನಾಗಿದೆ, ಬೆಳೆಯೋ ಹುಡುಗ ಚೆನ್ನಾಗಾಗ್ಲಿ. ಆಮೇಲೆ ಹೇಳಿದೆ ನಾನು, ನಾನು ಹಂಗೆ ಡೈರೆಕ್ಟಾಗಿ ಸುಮ್ಮನೆ ಕಟ್ ಮಾಡಲ್ಲ, ಒಂದು ಸಿನಿಮಾ ಪೂರ್ತಿ ನೋಡ್ತೀನಿ ಅಂತ ಹೇಳಿ ಡೈರೆಕ್ಟರ್ಗೆ ಹೇಳಿ ಮ್ಯೂಸಿಕ್ ಟ್ರ್ಯಾಕು, ಡೈಲಾಗ್ ಟ್ರ್ಯಾಕು, ಆಮೇಲೆ ಎಫೆಕ್ಟ್ಸ್ ಟ್ರ್ಯಾಕು ಸಪ್ರೇಟ್ ಆಗಿ ತರಿಸ್ಕೊಂಡು, ಯಾರೂ ಇರಲಿಲ್ಲ, ಮಹೇಶನೂ ಇರಲಿಲ್ಲ ಅವತ್ತು. ನಾನೊಬ್ಬನೇ ಸ್ಟುಡಿಯೋದಲ್ಲಿ ಫುಲ್ ಸಿನಿಮಾ ನೋಡಿ ಆಮೇಲೆ ಮಧ್ಯಾಹ್ನ ಬರೋದಕ್ಕೆ ಹೇಳಿ ಆಮೇಲೆ ಸ್ಟಾರ್ಟ್ ಮಾಡ್ಕೊಂಡ್ವಿ. ಒಂದು ಎರಡು ವರ್ಷನ್ ಮಾಡಿ ಅದರಲ್ಲಿ ಕರೆಕ್ಷನ್ಸ್ ಮಾಡಿ ಯಾವ ರೀತಿ ಬೇಕು ಅಂತ, ಆಮೇಲೆ ಒಂದಷ್ಟು ಅಲ್ಲಿ ಟ್ವಿಸ್ಟಿಂಗ್ ಪಾಯಿಂಟ್ಸ್ಗಳೆಲ್ಲ ಈ ರೀತಿ ಈ ರೀತಿ ಅಂತ ಕೊಟ್ಟೆ ಡೈರೆಕ್ಟರ್ಗೆ. ಆಮೇಲೆ ನಮ್ಮ ಹೀರೋ ಸಾಹೇಬ್ರಿಗೂ ಬಹಳ ಇಷ್ಟ ಆಯ್ತು. ಈ ರೀತಿನೂ ಇದೆಯಾ ಸರ್, ಹಿಂಗೂ ನಾವು ತೋರಿಸ್ಬೋದಾ ಸಿನಿಮಾದಲ್ಲಿ, ಟ್ರೈಲರ್ ಅಲ್ಲಿ ಈ ರೀತಿನೂ ನಾವು ಕನ್ವೆ ಮಾಡ್ಬೋದಾ ಅಂತ. ಯಾಕಂದ್ರೆ anything can happen over the editing table ಅಂತ ಹೇಳ್ತಾರೆ. ಒಂದು ಸಿನಿಮಾ ಯಾವ ರೀತಿ ನಾವು ಪ್ರಚಾರಕ್ಕೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಜನಕ್ಕೆ ರೀಚ್ ಮಾಡಬೇಕು. ಆ ಒಂದು ಕ್ಯೂರಿಯಾಸಿಟಿ ಬಿಲ್ಡ್ ಮಾಡದೆ ಇದು ಒಂದು ಟ್ರೈಲರ್ ಅನ್ನೋದು ಒಂದು ಇನ್ವಿಟೇಷನ್, ಆಮೇಲೆ ಸಾಂಗ್ಸ್ ಕೂಡ ಒಂದು ಇನ್ವಿಟೇಷನ್. ಅದು ಚೆನ್ನಾಗಿದ್ರೆ ಸಿನಿಮಾಗೆ ಒಂದು ಬಲ ಇರುತ್ತೆ ಅನ್ನೋ ಉದ್ದೇಶದಲ್ಲಿ ಮಾಡಿದೆ. ಅದೇ ರೀತಿ ನಮ್ಮ ತರುಣ್ ಸರ್ನು ಅಷ್ಟೇನೆ, ಅವ್ರ ಮುಂದೆ ಹಳೆ ಪರಿಚಯ, ಬಟ್ ಮುಖಾಮುಖಿ ಪರಿಚಯ ಆಗಿದ್ದು ತೀರಾ ಈ ಸಿನಿಮಾದಲ್ಲೇ. ಒಳ್ಳೇದಾಗ್ಲಿ ಇಡೀ ಚಿತ್ರತಂಡಕ್ಕೆ. ಇನ್ನೊಂದು ಖುಷಿಕರ ಏನಂದ್ರೆ ಎಲ್ಲ ಒಂದಷ್ಟು ನಾವು ಸೀನಿಯರ್ ಆರ್ಟಿಸ್ಟ್ಗಳ, ಸೀನಿಯರ್ ಅಲ್ಲ ಯಂಗ್ ಆರ್ಟಿಸ್ಟ್ಗಳು ಬಂದಿರೋದು, ಸಪೋರ್ಟ್ ಮಾಡಿರೋದು ಸಿನಿಮಾಗೆ. ಯಾಕಂದ್ರೆ ಈಗ ಈಗ ಬೇಕಾಗಿದೆ ಎಲ್ಲ ಪ್ರತಿ ಸಿನಿಮಾಗಳಿಗೂ ಹೊಸಬ್ರಿಗೆ ನಮ್ಮ ಇಂಡಸ್ಟ್ರಿನೇ ಸಪೋರ್ಟ್ ಮಾಡಬೇಕು. ಯಾಕಂದ್ರೆ ನಾವು ಬಿಗಿನಿಂಗ್ ಸ್ಟೇಜ್ ಅಲ್ಲಿ ಬಂದಾಗ ನಮ್ಗೂ ನಮ್ಮ ಸೀನಿಯರ್ಸ್ ಎಲ್ಲ ಸಪೋರ್ಟ್ ಮಾಡ್ತಿದ್ರು. ಅದೇ ರೀತಿ ಈ ತಂಡಕ್ಕೆ ಒಳ್ಳೇದಾಗ್ಲಿ, ಒಳ್ಳೆ ಫ್ಯೂಚರ್ ಇದೆ. ಆಮೇಲೆ ಮ್ಯೂಸಿಕ್ ಅದ್ಭುತವಾಗಿದೆ, ಬಹಳ ಇಷ್ಟ ಆಯ್ತು ನನ್ಗೆ. ಆ ಗುಣುಗ್ತಾ ಇತ್ತು ನನ್ಗೆ ಟ್ರೈಲರ್ ಕಟ್ ಮಾಡುವಾಗ ಮ್ಯೂಸಿಕ್. ಅದಕ್ಕೆ ಇದೇ ಪ್ಯಾಟರ್ನ್ ತಗೊಳ್ಳೋಣ, ಈ ಈ ಪಿಚ್ ತಗೊಳ್ಳೋಣ, ಇದು ಚೆನ್ನಾಗಿದೆ, ಈ ಫಾರ್ಮೆಟ್ ಅಲ್ಲಿ ಮಾಡೋಣ ಅಂತ ಅನ್ಕೊಂಡು ಒಂದು ಬ್ಲಾಕ್ ಅಂಡ್ ವೈಟ್ ಶೇಡ್ ಮಾಡ್ಕೊಂಡು ಕಲರ್ಫುಲ್ ಆ ಡೈಲಾಗ್ ತಕ್ಕನಂಗೆ ಆ ಒಂದು ಒಂದು ಥೀಮ್ ತರ ಮಾಡ್ಕೊಂಡು ಮಾಡಿದ್ವಿ. ಚೆನ್ನಾಗಿದೆ. ಎಲ್ಲರೂ ಎಲ್ಲರಿಗೂ ಒಳ್ಳೇದಾಗ್ಲಿ, ಇಡೀ ಟೀಮ್ಗೆ ಒಳ್ಳೇದಾಗ್ಲಿ. ಬಾಲ ಮಾಸ್ಟರ್ ಸೂಪರ್ ಕೊರಿಯೋಗ್ರಫಿ, ಮಹೇಶ ನಿಂಗೂ ಒಳ್ಳೇದಾಗ್ಲು, ಇನ್ನೂ ಒಳ್ಳೊಳ್ಳೆ ಸಿನಿಮಾ ಸಿಗ್ಲಿ, ಡೈರೆಕ್ಟರ್ಗೂ ಸಿಗ್ಲಿ, ಹೀರೋಗೂ ಸಿಗ್ಲಿ, ಮ್ಯೂಸಿಕ್ ಡೈರೆಕ್ಟರ್ ಸಿಗ್ಲಿ, ನಿರ್ಮಾಪಕರಿಗೂ ಇನ್ನೂ ಒಂದಷ್ಟು ಎರಡು ಮೂರು ಐರನ್ ಸ್ಟೀಲ್ ಬಿಸ್ನೆಸ್ ಚೆನ್ನಾಗಾಗ್ಲಿ, ಸಿನಿಮಾ ಮಾಡ್ಲಿ ಅಂತ ಹೇಳ್ತೀನಿ. ಎಲ್ಲರಿಗೂ ಒಳ್ಳೇದಾಗ್ಲಿ. ಜೈ ಹಿಂದ್, ಜೈ ಕರ್ನಾಟಕ.